ಇನ್ನು ಇನ್ನು ಇನ್ನೊಂದು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಈ ನೀರು ಕುಡ್ಕೊಬಿಡುತ್ತೆ.
ಹಾಂ,
ಈ ಈ ಒಂದು ಬಿಂದಿಗೆ ನೀರು ಇರಲ್ಲ ಇಲ್ಲಿ. ಎಲ್ಲ ಎಲ್ಲಿಗೋಗುತ್ತೆ ಅಂತ ನೀವೇ ಯೋಚನೆ ಮಾಡಿ.
ಸೂಪರ್ ಅಲ್ಲ ಸರ್, ಖಾಲಿನೇ ಆಗೋಯ್ತಲ್ಲ ಸರ್ ನೋಡಿ.
ನೀರು ಹೋಗ್ಬಿಡ್ತು. ಅಲ್ಲೆಲ್ಲ ರಂಧ್ರ ಇದಾವೆ.
ಹೌದು, ಸೊ ಸೂಕ್ಷ್ಮಾಣು ಜೀವಿಗಳು ನೋಡಿ ಫುಲ್ ರಂಧ್ರ ಮಾಡಿದೆ ಅಲ್ಲಿ.
ಇಲ್ಲಿ ಗೆದ್ಲು ಹುಳ ತಿಂತಾ ಇರುತ್ತಲ್ಲ
ಹೌದು, ಈಗ ಇದು ನಿಮಗೆ ರಿಟೈರ್ಮೆಂಟ್ಗೆ.
ಸರ್. ನಾನು ಮರ ಕಡಿಯೋಕೆ ಇಷ್ಟಪಡಲ್ಲ, ಅದು ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ.
ಹಾಂ
ನಾನು ಇವೆಲ್ಲ ಹಾಕಿರೋದು ಒಂದು ಆಸೆ ಹುಟ್ಸೇ ಹಾಕಿದ್ದೀನಿ, ಬೇರೆಯವ್ರಿಗೂ ಒಂದು ಆಸೆನೇ ಹುಟ್ಟಿಸ್ತೀನಿ.
ಹಾಂ ಓಕೆ.
ತೋಟ ಮಾಡಿ ನೀವು ಒಂದಷ್ಟು ಮರಗಳು ಹಾಕೊಳ್ಳಿ, ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಒಳ್ಳೆ ದುಡ್ಡು ಸಿಗುತ್ತೆ ಅಂತ ಆಸೆ ಹುಟ್ಟಿಸ್ತೀನಿ.
ಹಾಂ ಹಾಂ
ಆದರೆ ಅದ್ರ ಆಸೆ ಹಿಂದೆ ಭೂಮಿ ಇಪ್ಪತ್ತು ವರ್ಷ ತಂಪಾಗಿರುತ್ತಲ್ಲ, ಗಾಳಿ ಜನಕ್ಕೆ ಸಿಗುತ್ತಲ್ಲ, ಆ ಒಂದು ಉದ್ದೇಶ ಇರುತ್ತೆ.
ಹೌದು.
ಇಲ್ಲ ಕೆಲವೊಂದು ಕಾರಣಗಳಿಂದ ಅದು ಬರೋಕ್ಕೆ ಆಗ್ತಾ ಇರಲ್ಲ.
ಹ್ಞೂ
ಈ ಥರ ನಾವು ಆಪ್ರೇಷನ್ ಮಾಡಿದಾಗ ಬರುತ್ತೆ ಅದು.
ಹ್ಞೂ
ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿನಕ್ಕೆ ಬರುತ್ತೆ ಒಳಗಡೆ.
ಹಾಂ, ಎಲ್ಲಿ ಇಲ್ಲಿ ಒಳಗಡೆಯಿಂದ ನೀವು ಯಾವ್ದಾರ ಈ ಥರ ಮಾಡಿರೋದು ಒಂದು ಇದೆಯಾ ಇವಾಗ? ಅದು
ಇಲ್ಲ, ತುಂಬ ಜನ ಅನ್ಕೊಂಡಿರ್ತಾರೆ ಆ ವಿಡಿಯೋ ಮಾಡೋರೆಲ್ಲ ರೈತರ, ಅವರೇನು ಅನುಭವ ಅನುಭವ ಇದೆಯಾ, ನಾನೊಬ್ಬ ರೈತ ಅಂತ ಅವ್ರು ತಿಳ್ಕೊಂಡಿರ್ತಾರೆ.
ಹಾಂ ಅಲ್ಲ, ಆ ಥರನ ತುಂಬ ಕಂಟೆಂಟ್ ಹೇಳಿದ್ದಾರೆ. ಹೌದು,
ಗೊತ್ತಿಲ್ಲದೆ ಇದ್ರೆ ಈಗ ನಾವು ಮಾಡ್ತಾ ಇರ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ ಅಷ್ಟೆ.
ಇದಿರ್ಬೇಕು, ಈ ಥರ ಇರಬೇಕು ಕಳೆಗಳು.
ನೋಡಿ ಹೆಂಗಿದೆ ಕಳೆ. ಇನ್ನು ಈಗ ಹೊಸ ತೋಟ ರೆಡಿ ಮಾಡ್ತಾ ಇದ್ದಾರೆ, ಫೆನ್ಸಿಂಗ್ ಆಗಿ ಈಗ ಒಂದಷ್ಟು ಬಾಳೆ, ಸೊ ಈ ಥರದ್ದೆಲ್ಲ ಪ್ಲಾಂಟೇಶನ್ಗಳು ಮಾಡಿದ್ದಾರೆ. ಅಂದರೂ ನೋಡಿ ನೀವು ಇಲ್ಲಿ ಒಂದು ಇಷ್ಟೆಲ್ಲ ಕಳೆ ಇದ್ರು ನೋಡಿ ಬಾಳೆ ಗಿಡ ಎಷ್ಟು ಸೊಗಸಾಗಿ ಬರ್ತಾ ಇದೆ ಅಂತ. ನೋಡಿ ಅಲ್ಲೊಂದು ಬಾಳೆ, ಇಲ್ಲೊಂದು ಬಾಳೆ. ಸ್ವಲ್ಪ ಟೈಮ್ ತೊಗೊಳುತ್ತೆ. ನೈಸರ್ಗಿಕ ಕೃಷಿ ಅಂದರೆ ಯಾವಾಗಲೂ ಒಂದು ಪೇಷನ್ಸ್ ಅನ್ನೋದು ನಮ್ಮಲ್ಲಿ ಇರಬೇಕು. ನಮ್ಮ ಮನುಷ್ಯನಿಗೆ ಪೇಷನ್ಸ್ ಇದೆಯಾ ಇಲ್ವೋ ಅಂತ ತೋರ್ಸೋದೇ ನೈಸರ್ಗಿಕ ಕೃಷಿ. ವಾವ್, ನೋಡಿ ಇಲ್ಲಿ ಎಷ್ಟಿದೆ ಅದೇ ನೈಟ್ರೋಜನ್ ಫಿಕ್ಸ್ ಮಾಡೋ ಗಿಡಗಳು.
ಅಲ್ಲಿ
ನೋಡಿ ಈ ಥರ ಹೂವು ಇರುತ್ತಾ?
ಇಲ್ಲಿ ಸುತ್ತ ಬರೀ ಅದೇ ಗಿಡಗಳಿತ್ತು, ಕಿತ್ತಾಕಿ ಕಿತ್ತಾಕಿ ಬರೀ ಅಷ್ಟು ಗಿಡ ಉಳಿಸಿದ್ದೀನಿ ಬಾಳೆ ನಾಟಿ ಮಾಡುವಾಗ.
ಹಾಂ, ಬಾಳೆ ನಾಟಿ ಮಾಡ್ಬೇಕಾದ್ರೆ. ಹಾಂ, ಇಲ್ಲಿ ಯಾವ್ದು ಸರ್ ಇನ್ನೊಂದು ಗಿಡ?
ಈಗ ಬನ್ನಿ, ಈ ಗಿಡ ತೋರಿಸ್ತೀನಿ. ಅದು ನೈಟ್ರೋಜನ್ ಫಿಕ್ಸ್ ಮಾಡಲ್ಲ, ಆದರೆ ಒಳ್ಳೆ ಹ್ಯೂಮಸ್ ಕೊಡುತ್ತೆ, ಒಳ್ಳೆ ಭೂಮಿಗೆ ಬಯೋಮಾಸ್ ಕೊಡುತ್ತೆ.
ಹಾಂ, ಬಯೋಮಾಸು ಮತ್ತು ಹ್ಯೂಮಸ್ ಜಾಸ್ತಿ ಇರುತ್ತಾ?
ಬಯೋಮಾಸ್ ಕೊಟ್ಟರೆ ಹ್ಯೂಮಸ್ ಜಾಸ್ತಿ ಆಗುತ್ತೆ.
ಹಾಂ, ಯಾವ್ದು ಸರ್ ಅದು?
ಆ ಗಿಡ ತೋರಿಸ್ತೀನಿ ಬನ್ನಿ.
ನೋಡೋಣ ಬನ್ನಿ, ನಾವು ನೋಡಿಲ್ಲ.
ನಿಮ್ಮ ತೋಟದಲ್ಲೂ ಇರುತ್ತೆ, ಎಲ್ಲರ ತೋಟದಲ್ಲೂ ಇರುತ್ತೆ, ಆದರೆ ಕಳೆ ಅಂತ ಕಿತ್ತಾಕ್ಬಿಡ್ತಾರೆ.
ಹೌದು.
ಇದು
ಓ, ಈ ಗಿಡ.
ಈ ಗಿಡ ಈ ಗಿಡ ಓಕೆ, ಸ್ವಲ್ಪ ನೋಡೋಣ, ಭೂಮಿ ನೋಡೋಣ. ಈ ಗಿಡ ಇರುತ್ತಲ್ಲ, ಅದ್ರ ಸರೌಂಡಿಂಗ್ ಎರಡು ಅಡಿ ಮೂರು ಅಡಿ ಹಿಂಗಿರುತ್ತೆ.
ಹಾಂ ಹಾಂ, ಫುಲ್ಲು. ಅಯ್ಯೋ, ಅಂದರೆ ಇದ್ರದ್ದೆಲ್ಲ ಎಲೆ ಉದುರಿ ಉದುರಿ ಕೆಳಗೆ ಬಿದ್ದೋಗಿರುತ್ತೆ ಒಣಗಿ ಅಲ್ಲ ಸರ್?
ಇಷ್ಟು ಕೊಡುತ್ತಲ್ಲ, ಬಯೋಮಾಸ್ ಜಾಸ್ತಿ ಕೊಡುತ್ತೆ, ಹಂಗಾಗಿ ಹ್ಯೂಮಸ್ ಜಾಸ್ತಿ ಆಗಿರುತ್ತೆ.
ಹೌದು. ಹಾಂ
ಅಲ್ಲೊಂದು ಸ್ವಲ್ಪ ಮಣ್ಣು ನೋಡೋಣ.
ಹಾಂ, ಖಂಡಿತ.
ನೋಡಿ, ಇಷ್ಟು ಬಯೋಮಾಸ್ ಬಿದ್ದಿರುತ್ತೆ
ಹೌದು, ಸಿಕ್ಕಾಪಟ್ಟೆ ಒಣಗಿರೋ ಅಂತ ಈ ಎಲೆದು ಎಲ್ಲ ತ್ಯಾಜ್ಯ ಬಿದ್ದಿದೆ ಪೂರ್ತಿ.
ನೋಡಿ.
ಸೊ ಇದೇ ಹ್ಯೂಮಸ್ ಆಗಿ ಕನ್ವರ್ಟ್ ಆಗೋದು. ಈ ಬಯೋಮಾಸ ಹಿಮ ಬಿದ್ದು ಬಿದ್ದು ಹ್ಯೂಮಸ್ ಆಗಿ ಕನ್ವರ್ಟ್ ಆಗುತ್ತೆ.
ಕನ್ವರ್ಟ್ ಇದೇ ಇಲ್ಲಿ ಕಳ್ತ್ಕೊಳ್ಳುತ್ತೆ.
ಹೌದು,
ಎಕ್ಸ್ಪೋಸ್ ಆಗಕ್ಕೆ ಬಿಡಲ್ಲ, ಸೂಕ್ಷ್ಮ ಜೀವಿಗಳೆಲ್ಲ ವಾಸ ಮಾಡ್ತಾ ಇರ್ತದೆ.
ಹೌದು.
ಹಂಗಾಗಿ ಇದು ಎಷ್ಟು ಕೆನೋಪಿ ಇರುತ್ತೆ, ಇದ್ರ ಕೆಳಗಡೆ ಸೂರ್ಯನ ಬಿಸಿಲೇ ಬೀಳಲ್ಲ.
ಹಾಂ, ಬೀಳಲ್ಲ. ಹೌದು. ಓ, ಇದು ತುಂಬ ಅಗ್ಲನೂ ಬೆಳೆಯುತ್ತಲ್ಲ ಸರ್ ಇದು ಗಿಡ?
ಹೌದು.
ಹೌದು, ಒಂಥರ ಇದೊಂಥರ ಸೂಪರ್ ಆಗಿದ್ದಾರೆ.
ಹ್ಮ್
ಇದು ಕಾಯೋ ಹೂವನೋ ಎಲೆನೋ ಗೊತ್ತಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಹೂವು ಆಗುತ್ತೆ, ಹೂವು ಆಗುತ್ತೆ ನೋಡಿ, ಹೂವು ಆಗಿ ಬಿದ್ದೋಗಿದೆ ಅದು ಹೂವು.
ಹಾಂ, ಯಾ ಇಲ್ಲಿದೆ ಇಲ್ಲಿದೆ ನೋಡಿ. ಯಾ ನೋಡಿ, ಈ ಥರ ಸಣ್ಣದಾದಂಥ ಒಂದಷ್ಟು ನೀಲಿ ಹೂವು ಬಿಡುತ್ತೆ. ಇದು ನಿಮ್ಗೆ ಎಲೆ ಹೂವದ ಬಳ್ಳಿ ಎರಡು ಒಂಥರ ಒಂದೇ ಥರ ಕಾಣುತ್ತೆ. ಹೌದು, ಇದು ಇದ್ರೂ ತುಂಬ ಒಂದಷ್ಟು ಬಯೋಮಾಸ್ ಜಾಸ್ತಿ ಆಗುತ್ತೆ ಸುತ್ತ.
ಅದಾದ ನಂತರ ಎಕ್ಕದ ಗಿಡ,
ಇದು ಒಂಥರ ಕಳೆ ಗಿಡ. ಎಕ್ಕನೂ ಬಿಟ್ಟಿಲ್ವಲ್ಲ ಸರ್ ನೀವು?
ಎಕ್ಕ ಬಿಟ್ಕೋಬೇಕು, ಅದನ್ನ ಬಿಟ್ಕೋಬೇಕು.
ಹಾ, ಸೂಪರ್. ಇದು ಎಷ್ಟೋ ಜನ ತೆಗ್ದಾಕ್ಬಿಡ್ತಾರೆ. ನಮ್ಮ ತೋಟದಲ್ಲಿ ಒಂದು ಎಕ್ಕದ ಗಿಡ ಹಾಕಿದ್ದೀನಿ ನಾನು.
ಎಕ್ಕದ ಗಿಡ ಇಲ್ಲಿ ಸಾವಿರಾರು ಇದಾವೆ ಸರ್.
ಹಾ
ಮತ್ತು ಅದಾಗೆ ಅದೇ ಬೇವು ಬೆಳೆಯುತ್ತೆ, ಬೇವನ್ನು ಬಿಟ್ಕೋಬೇಕು.
ಹೌದು, ಅಕ್ಕಪಕ್ಕದವ್ರು ಒಳಗೆ ಬರಕ್ ತುಂಬಾ ಭಯ ಪಡ್ತಾರೆ ಅನ್ಸುತ್ತಲ್ಲ.
ಹಿಂದೆ ಪೂರ್ತಿ ಕಾಡು, ಗಿಡಗಳು ಈಗ ಹಾಕಿರೋದು, ಇನ್ನೊಂದು ಎರಡು ವರ್ಷಕ್ಕೆ ಕಾಡಾಗುತ್ತೆ ಅದು.
ಹಾ, ಕಾಡು ಪೂರ್ತಿ.
ಒಂದು ಹತ್ತು ಕುಂಟೆ ಇಲ್ಲ ಒಂದು ಏಳೆಂಟು ಕುಂಟೆ.
ಓ, ಏಳೆಂಟು ಕುಂಟೆ ಕಾಡು, ಇನ್ ಮಿಕ್ಕಿದೆಲ್ಲ ನಿಮಗೆ ಸರ್.
ಓಕೆ,
ಎಲ್ಲ ಬಿಟ್ರಿ ಓಕೆ. ನಂಗೆ ಒಂದೇ ಒಂದು ಜಸ್ಟ್ ನನಗೆ ಅರ್ಥ ಆಗಿದೆ, ಜನಕ್ಕೂ ಅರ್ಥ ಆಗ್ಬೇಕಲ್ಲ ಏನಕ್ಕೆ ಆ ಮೂಲೆಯಲ್ಲೇ ಕಾಡು ಮಾಡಿರೋದು ಅಂತ.
ಹಾಂ ಹಾಂ ಓಕೆ ಓಕೆ.
ಓಕೆ, ಆ ಮೂಲೆಯಲ್ಲೇ ಏನಕ್ಕೆ ಸರ್ ಕಾಡು ಮಾಡಿರೋದು ನೀವು?
ನಮಗೆ ಅಲ್ಲಿ ದೊಡ್ಡ ದೊಡ್ಡ ಮರಗಳಿರಬೇಕು.
ಹಾಂ,
ಏನಂತಂದರೆ ಪೂರ್ವ ಟು ಪಶ್ಚಿಮ ಮುಳುಗೋ ಸೂರ್ಯನ ಬಿಸಿಲು ಆ ತೀವ್ರತೆ ನಮ್ಮ ತೋಟಕ್ಕೆ ಅದು ಚೆನ್ನಾಗಿರಲ್ಲ.
ಹೌದು. ಹ್ಞೂ, ಓಕೆ,
ಗಿಡಗಳೆಲ್ಲ ಸ್ವಲ್ಪ ಬಾಡೋಗ್ತವೆ. ತೆಂಗಿನ ಗಿಡಗಳು, ಅಡಿಕೆ ಗಿಡ ಗಿಡಗಳು ತಪ್ಪಿದ್ರೆ ಯಾವುದೇ ಗಿಡಕ್ಕೂ ಅಷ್ಟೇ, ಈಗ ಬರ್ತಾರೋ ಅಂಥ ಗಿಡಗಳಿಗೆ ಅದು ಸ್ವಲ್ಪ ಅಪಾಯಕಾರಿ ಬಿಸಿಲು.
ಹೌದು.
ಮೂರು ಗಂಟೆ, ಎರಡು ಗಂಟೆ, ನಾಲ್ಕು ಗಂಟೆವರೆಗೂ. ಹಂಗಾಗಿ
ಸೊ ಸಂಜೆ ಬಿಸಿಲು ನಿಮ್ಮ ತೋಟದ ಮೇಲೆ ಬೀಳಬಾರ್ದು ಅಂತ ಮಾಡಿದ್ದೀರಾ.
ಹಂಗಾಗಿ ಅಲ್ಲಿ ದೊಡ್ಡ ಮರಗಳು ಬೆಳೆದ್ರೆ ನಮ್ಮ ತೋಟಕ್ಕೆ ಬಿಸಿಲೇ ಬೀಳಲ್ಲ.
Super sir.
Plus ಕಾಡು ಬೇಕು, ಕಾಡು ಕಮ್ಮಿ ಆಗ್ತಿದೆ ಅಲ್ವಾ, ಹಂಗಾಗಿ ಒಂದಷ್ಟಗಳ ಕಾಡು ಬೆಳ್ಕೋಬೇಕು ತೋಟದಲ್ಲಿ.
ಹ್ಞೂ, ಹೌದು. ಹ್ಞೂ,
ಬಾರ್ಡ್ರಿಗೆಲ್ಲ ಹಾಕೋಬೋದು, ಮಧ್ಯಕ್ಕೆ ಮಾತ್ರ ಹಾಕ್ಬಾರ್ದು. ಒಂದು ಕಡೆ ಸೀಮಿತವಾಗಿ ಒಂದು ಹತ್ತು ಗುಂಟೆ ಜಾಗದಲ್ಲಿ ಕಾಡು ಬೆಳೆಸ್ಕೋಬೇಕು ಎಲ್ಲರೂ ಅಷ್ಟೇ.
Super sir.
ಇನ್ನು ಇದು ಸರ್, ಇದು ಅದೇ ಹೇಳಿದ್ನಲ್ಲ ಕಾಡು ಅಂತ.
ಹಾಂ,
ಅದಾದ ನಂತರ ಗೋಡಂಬಿ ಗಿಡಗಳು ಹಾಕಿದ್ದೀನಿ.
ಹೌದು.
ಗೋಡಂಬಿ ಗಿಡಗಳು ಮತ್ತು ನಾವಿಲ್ಲೇನೂ ಹಾಕಿಲ್ಲ.
ಹ್ಞೂ,
ಹಾಕೋದಾದರೆ ಕ್ಲೀನ್ ಮಾಡಿಬಿಟ್ಟು ಎಷ್ಟಗಲ ಎಷ್ಟಗಲ ಜಾಗ ನಮಗೆ ಬೇಕೋ ಅಷ್ಟಗಲ ಮಾತ್ರ ಕ್ಲೀನ್ ಮಾಡಿ ಆ ಗಿಡ ಹಾಕೋತೀನಿ.
ಓಕೆ.
ಇಲ್ಲ ಅಂತಂದರೆ ಗಿಡ ಈ ಥರ ಕಳೆಗಳನ್ನ ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಕಳೆಗಳನ್ನ ಕಟ್ ಮಾಡ್ತಾ ಕೂತ್ಕೊಂಡ್ರೆ ಅದೇ ಅರ್ಧ ಕೆಲಸ ಆಗುತ್ತೆ ಸರ್. ಮತ್ತು ಇನ್ನೊಂದು ಕಳೆ ಕಟ್ ಮಾಡಬಾರ್ದು. ಈ ಥರ ನಿಮ್ಗೆ ಓಡಾಡೋಕೆ ಜಾಗ ಬೇಕು ಅಂದರೆ ಇಷ್ಟಗಲ ಮಾತ್ರ ಕಟ್ ಮಾಡ್ಕೊಳ್ಳಿ.
ಹೌದು, ಗಿಡ ಹಾಕ್ತೀರಾ ಅಂದ್ರೆ ಅಲ್ಲೊಂದು ಇಷ್ಟಾಗ್ಲ ಕಳೆ ಕಿತ್ಕೊಂತೀರಾ.
ಅಲ್ಲೊಂದಿಷ್ಟು ಅಗಲ ಅಲ್ಲೊಂದಿಷ್ಟು ಅಗಲ ಕ್ಲೀನ್ ಮಾಡ್ಕೊಳ್ಳಿ.
ಹ್ಞೂ,
ಯಾಕಂದರೆ ನಾವೇನು ಫುಲ್ ಭತ್ತ ಚೆಲ್ತಲ್ಲ, ರಾಗಿ ಚೆಲ್ತಲ್ಲ, ಬಿಟ್ಬಿಡಿ.
ಹೌದು.
ಭೂಮಿ ಎಕ್ಸ್ಪೋಸ್ ಆಗಬಾರ್ದು ಸೂರ್ಯನಿಗೆ. ಸೂಕ್ಷ್ಮಾಣು ಜೀವಿಗಳಿರುತ್ತೆ ಕೆಳಗಡೆ, ಮತ್ತು ಎರೆಹುಳುಗಳು ವಾಸ ಮಾಡ್ತಾ ಇರ್ತವೆ. ಸುಮಾರು ಜೀವಿಗಳಿರ್ತವೆ ಸರ್, ನಮಗೆ ಗೊತ್ತಿಲ್ಲ.
ನಮಗೆ ಕಾಣ್ದಿಲ್ದಿರೋ ಕೆಳಗಡೆ ತುಂಬ ಇರ್ತವೆ.
ಹಾಂ, ಮಣ್ಣು ಹುಳುಗಳು ಸುಮಾರು ಇರ್ತವೆ.
ಹಾಂ,
ನಾವು ಪ್ರಪಂಚದ ಮೇಲಿರೋ ಜೀವಿಗಳು ಜಾಸ್ತಿ ಅನ್ಕೊ ಏನೋ ಭೂಮಿ ಏನೇನಿದಾವೆ ವಾಸ ಮಾಡ್ತಾ ಇದ್ದೇವೆ, ಮನುಷ್ಯರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಅವೇ ಜಾಸ್ತಿ ಅಂತ ಅನ್ಕೊಂಡಿರ್ತೀವಿ.
ಹೌದು.
ನೀರೊಳಗೆ ಅದಕ್ಕಿಂತ ಜಾಸ್ತಿ ಇರುತ್ತೆ, ಭೂಮಿ ಒಳಗೆ ಅದಕ್ಕಿಂತ ಜಾಸ್ತಿ ಇರುತ್ತೆ. ಬೇರೆ ಪ್ರಪಂಚನೇ ಇದೆ ಭೂಮಿ ಒಳಗಡೆ. ನೋಡಿ, ಈ ಗೆದ್ಲಿದೆಯಲ್ಲ, ಇದ್ರೊಳಗಡೆ ಬೇರೆ ಪ್ರಪಂಚ ಇದೆ, ನಮಗೆ ಗೊತ್ತಿಲ್ಲ ಇದು.
ಗೆದ್ಲು ಮೂಗುತ್ತ. ಹೌದು. ಇದ್ರ ಮೇಲೆ ಸರ್ ನಾನೊಂದು ಸೂಪರ್ ಆದಂಥ ಒಂದು ವಿಡಿಯೋ ಮಾಡಿದ್ದೀನಿ.
ಇದ್ರೊಳಗೆಲ್ಲ ಹಾಂ ಹಾಂ
ರೈತರ ನೋಡಿ, ಈ ಮೂಗುತ್ತದ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ, ಸದ್ಯದಲ್ಲೇ ಹಾಕ್ತೀನಿ. ಸ್ವಲ್ಪ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಆ್ಯಕ್ಚುಲಿ ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದೀನಿ.
ನಿಮ್ಮ ಸದ್ಯ ಎಲ್ಲ ನಮ್ಮ ಚಾನಲ್ ನೋಡ್ಬೋದು ನೀವು, ಹುತ್ತದ ಬಗ್ಗೆ ಪೂರ್ತಿ ಆದಂಥ ಒಂದು ಮಾಹಿತಿ.
ಈ ಗೆದ್ಲು ನಮಗೆ ಬೇಕಾಗಿರೋದು.
ಹೌದು
ಈ ಗೆದ್ಲಿಲ್ಲ ಅಂದ್ರೆ ಇವೆಲ್ಲ ಏನು ಡಿಕಂಪೋಸ್ ಆಗಲ್ಲ. ಈಗ ನೋಡಿ, ಇವೆಲ್ಲ ಹೊಡೆದಿದ್ದೀನಲ್ಲ ಸತ್ತೆ, ಇವೆಲ್ಲ ಡಿಕಂಪೋಸ್ ಆಗುತ್ತೆ ಗೆದ್ಲಿದ್ರೆ.
ಹೌದು ಹೌದು, ಗೆದ್ಲು ತಿಂಡಿ.
ಗೆದ್ಲು ಮನೆ ಇದು.
ಹೌದು,
ನೀವು ಉಳುಮೆ ಮಾಡ್ಬೇಕಾದ್ರೆ ಇದನ್ನ ಹೊಡೆದಾಕ್ಬಿಡ್ತೀರಾ.
ಖಂಡಿತ.
ಗೆದ್ಲೆಲ್ಲಿ ಹೋಗುತ್ತಾಗ ತಿರ್ಗಾ ಶ್ರಮ ಪಡುತ್ತೆ ಮನೆ ಕಟ್ಟಕ್ಕೆ,
ಅಲ್ಲ, ಆ ಶ್ರಮ ಪಡೋದನ್ನ ನಿಲ್ಸಿ ಅದು ತಿನ್ನುತ್ತೆ.
ತಿನ್ನುತ್ತೆ.
ಹೌದು,
ಶ್ರಮ ಪಡೋ ಬದಲು ಅಲ್ಲಿ ತಿನ್ನುತ್ತೆ. ನಿಮ್ ಕೆಲಸ ಸುಲಭವಾಗಿ ಮಾಡ್ಕೊಡುತ್ತೆ.
ತಿನ್ನುತ್ತೆ.
ನೀವೀಗ ವೇಸ್ಟ್ ಡಿಕಂಪೋಸರ್ ಅದು ಇದು ತಂದಾಕ್ತಿರಲ್ಲ, ಅದು ಮಾಡುತ್ತೆ, ಇದು ಎಲ್ಲಾನು ಕರಗಿಸ್ಬಿಡುತ್ತೆ.
ಹೌದು
ನೀವು ಅದಕ್ಕೆ ಮನೆ ಇಲ್ಲದೆ ಸುಮ್ಮನೆ ಹೊಡೆದಾಕ್ಬಿಟ್ರೆ ಅದೆಲ್ಲ ಹೋಗ್ಬೇಕು ಪಾಪ. ಅಂದ್ರೆ ಇದು ನಿಮ್ದಲ್ಲ ಭೂಮಿ, ಆದ್ರೂ ಮನೆ ಹೊಡೆದಾಕ್ತೀರಾ.
ಹೌದು
ಆದ್ರೂ ಅದ್ರದ್ದು ಜಾಗ ಅದು. ಬನ್ನಿ ಸರ್.
ಸರ್, ಕಾಸು ಕೊಟ್ಟು ಕೊಂಡ್ಕೊಂಡಿಲ್ವಾ ನಾವು? ಜನ ಹಂಗೆ ತಿಳ್ಕೊಳೋದು,
ಹಾ ಅಲ್ಲ, ಕಾ ಕಾಸು ಕೊಟ್ಟು ಕೊಂಡ್ಕೊಂಡಿರೋದು ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಜನ ಹಂಗೆ ಕಾಸು ಕೊಟ್ಟು ನಾನು ಕೊಂಡ್ಕೊಂಡ್ಬಿಟ್ಟಿದ್ದೀನಿ, ನಂದೇ, ನಾನು ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂತಾರೆ.
ಈ ಭೂಮಿ ನಿಮ್ದಲ್ಲ, ನಂದು ಅಲ್ಲ, ಯಾರ್ದು ಅಲ್ಲ. ಸುಮಾರು ಜನ ಬಿಟ್ಟು ಹೋಗಿದ್ದಾರೆ, ರಾಜರು ಅಂತ ರಾಜರುಗಳೇ ಯುದ್ಧ ಮಾಡಿ ಬಿಟ್ಟು ಹೋಗಿದ್ದಾರೆ. ಆ ಯುದ್ಧ ಮಾಡಿನೂ ಅವ್ರಿಗೆ ಆ ಭೂಮಿ ಸಿಕ್ಕಿಲ್ಲ ಸತ್ ಮೇಲೆ.
ಹೌದು,
ನಮ್ದಾಗ ಹೆಂಗಾಗುತ್ತೆ ಸರ್? ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ.
ಹಾಗಲ್ಲ.
ಇದು ಈ ಗಿಡದ, ಈ ಗಿಡ ವಂಶವೃಕ್ಷ ಅಂದ್ರೆ ಅದು ಗೋಡಂಬಿ ಹಾಕುತ್ತಲ್ಲ, ಅದ್ರ ಬೀಜದಿಂದ ಪಕ್ಕದಲ್ಲಿ ಇನ್ನೊಂದು ಗಿಡ ಹಾಕುತ್ತೆ.
ಹೌದು ಹೌದು.
ಆ ಗಿಡ ಹುಟ್ಟುತ್ತಾ ಇರುತ್ತೆ, ಸಾಯ್ತಾ ಇರುತ್ತೆ.
ಹ್ಮ್,
ಈ ಇದ್ರ ಇದ್ರ ಗಿಡದ್ದು, ಈ ಗಿಡದ್ದೇ ಈ ಭೂಮಿ.
ಈ ಭೂಮಿ.
ಇಷ್ಟಗಲ ಈ ಗಿಡದ್ದೇ.
ಹೌದು.
ಆ ಪಕ್ಕದಲ್ಲಿ ಇನ್ನೊಂದು ಗಿಡ ಇರುತ್ತೆ, ಹುಣಸೆ ಮರ.
ಹಾಂ
ಆ ಹುಣಸೆ ಬೀಜಗಳು ಬಿದ್ದು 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 ಅದ್ರ ಸಂತಾನೋತ್ಪತ್ತಿ ಎಲ್ಲ ಮಾಡ್ಕೊಳ್ಳ ಮಾಡ್ಕೊಳ್ಳುತ್ತೆ.
ಹಾಂ, ಓಕೆ.
ಅದ್ರದ್ದು ಅದು ಭೂಮಿ.
ಇಲ್ಲ, ಒಳ್ಳೆ ಥಾಟ್ ಹೇಳಿದ್ರಿ ಸರ್.
ಹ್ಮ್
ಹಾಂ, ಕಾಸು ಕೊಟ್ಟಿದ್ದು ಮಾತ್ರಕ್ಕೆ ನಮ್ದಾಗಲ್ಲ ಸರ್.
ಹೌದು ಹೌದು
ಇದು ನಮ್ಮ ತೋಟದಿಂದ ನೋಡ್ತಾ ಹಾಕಿದ್ದ ನೀವು ತಂದೆ?
ಹೌದು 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 ನಿಮ್ಮ ತೋಟದಲ್ಲಿ ನೋಡಿ ತಗೊಬಂದಿದ್ದದು.
ಹೆಂಗಿದೆ ಸರ್, ಎಫೆಕ್ಟ್ ಅನಿಸ್ತಾ ಇದೆಯಾ?
ಏ ಚೆನ್ನಾಗಿದೆ. ಅಂದ್ರೆ ಎಲ್ಲೆಲ್ಲಿ ನೀರು ಹೋಗಲ್ಲ ಅಲ್ಲಿಗೆಲ್ಲ ಎಳ್ಕೊ ಹೋಗಿ ನೀರು ಹಾಕ್ಬಿಡೋದು.
ನೀರು ಹಾಕ್ತೀರಾ? ಅಲ್ಲ, ಇದು ಈಸಿ, ಎಲ್ಲಿ ಬೇಕಾದ್ರೆ ನೀವು ತಗೊಂಡು ಹೋಗ್ಬೋದು, ಹ್ಯಾಂಡಿ.
ಹಾ ಹೌದು ಹೌದು.
ನೀವು ಇದಕ್ಕೆ.
ಏ ಇದು ಸಿಕ್ಕಾಪಟ್ಟೆ ಕಷ್ಟ, ತುಂಬಾ ಕಮ್ಮಿ ಖರ್ಚು. ಈಗ ಸ್ಪ್ರಿಂಕ್ಲರ್ ಮಾಡ್ಕೋತೀರಲ್ಲ, ಸ್ಪ್ರಿಂಕ್ಲರ್ ಮಾಡ್ಕೊಳಕ್ಕೆ ಅದಕ್ಕೆಲ್ಲ ಒಂದೊಂದು ಜೆಟ್ಗೆ ಇನ್ನೂರೈವತ್ತು ರೂಪಾಯಿ.
ಹೌದು. ಹಾಂ, ಹೌದು
ಮತ್ತೆ ಮುಕ್ಕಾಲು inch pipe, P V C pipe ಬೇಕು, ಎರಡೂವರೆ ಇಂಚು ಒಂದೂವರೆ ಇಂಚು ಸೊಪ್ಪು ಲೈನ್ ಬೇಕು, ಈ ಥರ ಏನೇನೋ ಬೇಕು.
ಹೌದು.
ಈ ಥರ ಮಾಡ್ಕೊಂಡ್ರೆ ನಿಮಗೆ ಇದು ಡ್ರಿಪ್ ಇರಿಗೇಷನ್ ಕಮ್ಮಿ, ಎರಡೂವರೆ ಸಾವಿರ ರೂಪಾಯಿ ಒಂದು ಬಂಡ್ಲು, ಮೂರು ಸಾವಿರ ರೂಪಾಯಿ ಒಂದು ಬಂಡ್ಲು ಜೈನ್ ಕಂಪ್ನಿದಾದರೆ.
ಹ್ಞೂ, ಹೌದು. ಹ್ಞೂ,
ಮತ್ತು ಇದೆಲ್ಲ ಒಂದು ಇಪ್ಪತ್ತೈದು ರೂಪಾಯಿ, ಇದೆಲ್ಲ ಒಂದು ಹದಿನೈದು ರೂಪಾಯಿ.
ಹೌದು ಹೌದು,
ಇದನ್ನು ತಗೊಬಂದು ನೀರು ಚೆನ್ನಾಗಿ ಕೊಡ್ಬೋದು ಭೂಮಿಗೆ.
ಕೊಡ್ಬೋದು. ಹೌದು, ಸಿಕ್ಕಾಬಿಡ.
ಸ್ಪ್ರಿಂಕ್ಲರ್ ಅಂದರೆ ಮಳೆ ಎಫೆಕ್ಟ್ ಸಿಗುತ್ತೆ. ಅದಾದ ನಂತರ ಭೂಮಿ ಮಳೆ ಅಂತ ಕುಡಿಯುತ್ತೆ.
ಹ್ಞೂ,
ಡ್ರಿಪ್ಪಲ್ಲಿ ಹಾಕಿದ್ರೆ ಏನು ಗೊತ್ತಾ, ಒಂದೊಂದೇ ಹನಿ ಬೀಳುತ್ತಲ್ಲ, ಅದೊಂದೇ ಜಾಗಕ್ಕೆ ಬೀಳುತ್ತೆ. ಬೇರೆ ಭೂಮಿಗೆ ನಾವು ಇದು ಕೊಟ್ಟಂಗೆ, ಏನು ಹೇಳಿ, ಅನ್ಯಾಯ ಮಾಡ್ದಂಗೆ ಬೇರೆ ಜಾಗಕ್ಕೆ.
ಅನ್ಯಾಯ ಮಾಡಿ. ಹೌದು,
ಯಾಕಂದರೆ ಭೂಮಿ ಪೂರ್ತಿ ತೇವಾಂಶ ಇರಬೇಕು, ತೇವಾಂಶ ಕಾಪಾಡ್ಕೋಬೇಕು. ಭೂಮಿ ನೀರು ವೇಸ್ಟ್ ಮಾಡಬಾರ್ದು, ತೇವಾಂಶ ಕಾಪಾಡ್ಕೋಬೇಕು. ಅದಕ್ಕೆ ಇದು ಬೆಸ್ಟು.
Super sir. But ಇದರಲ್ಲಿ ನೀವು ಇನ್ನೊಂದು ಚೇಂಜ್ ಮಾಡ್ಬೋದಿತ್ತು ಸರ್. ನೀವು ಇದಕ್ಕೆ ಇನ್ನೊಂದು ಅರ್ಧ ಇಂಚ್ದು ಇನ್ನೊಂದು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿದ್ರೆ ನಿಮ್ಗೆ ಸ್ಪ್ರೆಡ್ಡು ಸಕ್ಕದಾಗಿ ಹೋಗುತ್ತೆ.
ಹ್ಞೂ ಓಕೆ. ಹಾಂ, ಹೈಟ್ ಮಾಡ್ಕೊ, ಟೈಮ್ ಇಲ್ಲ ನನಗೆ. ಹೌದು, ಒಂದು ಸ್ವಲ್ಪ ಹೈಟ್ ಮಾಡ್ಕೊತೀನಿ ಸರ್.
ಎಲ್ಲಿ ನಿಮ್ಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ ನಿಮ್ಗೆ.
ಇಲ್ಲ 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 ಸರ್, ಟೈಮ್ ಆ ಥರ ಅಲ್ಲ. ಅಲ್ಲ ಅಲ್ಲಿದೆಯಲ್ಲ ನೋಡಿ, ಐದು ಅಡಿದು, ಐದು ಅಡಿ ನಿಲ್ಸಿದ್ದೀನಿ ನೋಡಿ.
ಹೌದು
ಅಂದರೆ ಮೇಲಿಂದ ನೀರು ಆರಬೇಕು, ಮಳೆ ಮಳೆ ಎಫೆಕ್ಟ್ ಸಿಗಬೇಕು ಅಂತಂದರೆ.
ಹೌದು, ಮಳೆ ಥರ. ಹ್ಞೂ, ಹೌದು, ಇದು ಇನ್ನೊಂದು ಚೂರು ನೀವು ಹೈಟ್ ಮಾಡಿದ್ರೆ ಚೆನ್ನಾಗಿರೋದು.
ಹೌದು.
Super sir.
ಮತ್ತು ಇನ್ನೊಂದೇನಂತಂದರೆ ಮೇಲಿಂದ ಆರಿದಾಗ ಈ ಗಾಳಿ ಜೊತೆ ಮಿಕ್ಸ್ ಆಗಿ ನಾವು ವಿಡಿಯೋ ಮಾಡಿದ್ದೀವಲ್ಲ ಒಂದು, ಯಾರ್ದು ವೆಂಕಟೇಶ್ ಸರ್ದು, ಗಾಳಿ ಜೊತೆ ಮಿಕ್ಸ್ ಆಗಿ ನೀರು ಸಿಗುತ್ತೆ ಗಿಡಗಳಿಗೆ.
ಹೌದು, ನಮ್ಮ ವೆಂಕಟೇಶ್ ಅವ್ರದ್ದು. ಸ್ವಲ್ಪ ನೈಟ್ರೋಜನ್ ಕಂಟೆಂಟ್ ಎಳ್ಕೊಂಡು ಬಿಡುತ್ತೆ ನೀರಿಗೆ.
ಹೌದು, ಹಂಗಾಗಿ ಆ ಮೇಲಿಂದ ಕೊಡೋದು ಒಳ್ಳೇದು.
ಹ್ಞೂ ಇದು ಟೀಕಾ ಸರ್?
ಟೀಕ್ ಟೀಕು ಸರ್ ಬನ್ನಿ ಇಲ್ಲಿ ತೋರಿಸ್ಬಿಡೋಣ. ಇದು ಟೀಕು, ಇದು ಸೀತಾಫಲ ಅಂದ್ರೆ ಪಕ್ಷಿಗಳಿಗೆ, ಇದು ಮಾಗನಿ, ಅದು ಸೀಬೆ, ಅದು ಪಕ್ಷಿಗಳಿಗೆ.
ಹ್ಞೂ ಇದು ಸೀಬೆ, ಅದು ಪಕ್ಷಿಗೆ, ಇದು ನಿಮಗೆ ರಿಟೈರ್ಮೆಂಟ್ಗೆ.
ಸರ್ ನಾನು ಮರ ಕಡಿಯೋಕೆ ಇಷ್ಟಪಡಲ್ಲ, ಅದು ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ.
ಹಾಂ
ನಾನು ಇವೆಲ್ಲ ಹಾಕಿರೋದು ಒಂದು ಆಸೆ ಹುಟ್ಸೇ ಹಾಕಿದ್ದೀನಿ, ಬೇರೆಯವ್ರಿಗೂ ಒಂದು ಆಸೆನೇ ಹುಟ್ಟಿಸ್ತೀನಿ.
ಹಾಂ ಓಕೆ.
ತೋಟ ಮಾಡಿ ನೀವು ಒಂದಷ್ಟು ಮರಗಳು ಹಾಕೊಳ್ಳಿ, ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಒಳ್ಳೆ ದುಡ್ಡು ಸಿಗುತ್ತೆ ಅಂತ ಆಸೆ ಹುಟ್ಟಿಸ್ತೀನಿ.
ಹ್ಞೂ ಹಾಂ
ಆದ್ರೆ ಅದ್ರ ಆಸೆ ಹಿಂದೆ ಭೂಮಿ ಇಪ್ಪತ್ತು ವರ್ಷ ತಂಪಾಗಿರುತ್ತಲ್ಲ, ಗಾಳಿ ಜನಕ್ಕೆ ಸಿಗುತ್ತಲ್ಲ, ಆ ಒಂದು ಉದ್ದೇಶ ಇರುತ್ತೆ.
ಹೌದು ಹೌದು.
ಮತ್ತೆ ಅವ್ನು ಕಡಿಯೋದಕ್ಕೆ ಏನೋ ಆಗ್ಬಿಟ್ಟಿರುತ್ತೆ ಅಲ್ವಾ ಅಲ್ವಾ ಏನೇನೋ ಆಗಿರುತ್ತೆ.
ಅಲ್ಲ, ಅಷ್ಟೊತ್ತಿಗೆ ತುಂಬ ರೂಲ್ಸ್ ಬಂದ್ಬಿಟ್ಟಿರುತ್ತೆ ಬಿಡಿ, ಮರ ಕಡಿಯಂಗಿಲ್ಲ ಅಂತ.
ಹಂಗಾಗಿ ಮರ ಕಡಿಯಂಗಿಲ್ಲ, ಅದು ಇದು ಏನೇನೋ ಬರುತ್ತೆ.
ಹೌದು
ಇಪ್ಪತ್ತೈದು ವರ್ಷನಾರು ಭೂಮಿ ಸ್ವಲ್ಪ ಏನೋ ಈ ಮೇಲ್ಗಡೆ ಆಗ್ತಿದೆಯಲ್ಲ, ಏನೋ ಹಸಿರು ಮನೇಲಿ ಏನೇನಾಗ್ತಾ ಇದೆ ಅವೆಲ್ಲ ಸ್ವಲ್ಪ ಕಮ್ಮಿ ಆಗಲಿ.
ಹೌದು, ಕಮ್ಮಿ ಆಗುತ್ತೆ. ಹೌದು ಸರ್. ಇದು ಅಂಜೂರ ಅನ್ಸುತ್ತಲ್ಲ?
ಅಂಜೂರ ಅಲ್ಲ, ಅರಿಶಿನ ಟೀಕ್ ಅಂದ್ಬಿಟ್ಟು.
ಹೌದು, ಅರ್ಶಿನ ಟೀಕಾ ಇದು ಯಾವ್ದು ಸರ್?
ಹಾಂ
ಕೇಳೇ ಇಲ್ಲ.
ಇಲ್ಲ, ಅದು ಈಗ ಚಿಗುರೊಡಿಬೇಕು, ಇದು ಬಂದಿರೋ ಎಲೆ ಒಣಗುತ್ತೆ, ಚಿಗುರುತ್ತೆ ಇದು.
ಗೊತ್ತಾಯಿತು. ಹ್ಞೂ, ಒಣಗುತ್ತೆ ಅದು. ಯಾಕಂದರೆ ಅವನು ಕೆಮಿಕಲ್ ಎಲ್ಲ ಹಾಕಿರ್ತಾರಲ್ಲ, ನಾವು ತಂದು ಹಾಕಲ್ಲ ಮಾಡಲ್ಲ.
ಹಾಂ ಹೌದು ಹೌದು.
ಸೊ ಮೊದಲು ಸಿಗುತ್ತೆ
ಮತ್ತೆ ಈ ಗಿಡಗಳೆಲ್ಲ ಮೂರು ಮೂರು ರೂಪಾಯಿ ಗಿಡಗಳು ಇವೆಲ್ಲ,
ಕೇವಲ ಮೂರು ರೂಪಾಯಿ.
ಮೂರು ರೂಪಾಯಿ.
ಹಾಂ
ಅರಣ್ಯ ಇಲಾಖೆಲೂ ಸಿಗುತ್ತೆ, ಮತ್ತೆ ಇಶಾ ಫೌಂಡೇಶನ್ ಅಂತ ಕಾವೇರಿ ಕೂಗು ಅಲ್ಲೂ ಸಿಗುತ್ತೆ.
ಹೌದು. ಹಾಂ
ತಂದು ಹಾಕೊಳ್ಳಿ, ಮತ್ತೆ ನೀವು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡ್ದಂಗೂ ಆಗುತ್ತೆ, ಪಕ್ಷಿಗಳಿಗೆ ಜಾಗ ಕೊಟ್ಟಂಗೂ ಆಗುತ್ತೆ, ನಿಮ್ಮ ಭೂಮಿ ಚೆನ್ನಾಗಿರುತ್ತೆ.
ಹೌದು
ನೋಡಿ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಹತ್ತತ್ರದಲ್ಲೇ ಹಾಕಿದ್ದೀನಿ. ಅದು ಟೀಕು, ಅದು ಹೆಬ್ಬೇವು, ಇದು ಮಾಗನಿ, ಇದು ಸೀಬೆ, ಅಲ್ಲಿ ನೋಡಿದ್ರೆ ಒಂದೆರಡು ರೋಸ್ವುಡ್ಡು ಈ ಥರ ಹಾಕಿದ್ದೀನಿ ಸರ್.
ಹೌದು. ಹ್ಞೂ ಹ್ಞೂ ರೋಸ್ವುಡ್ಡು, ರತ್ನ ಚಂದನ, ರಕ್ತ ಚಂದನ.
ಇದು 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 ರೋಸ್ವುಡ್ ಅನ್ಸುತ್ತೆ.
ಹ್ಞೂ
ರಕ್ತ ಚಂದನ ಒಂದೆರಡು ಹಾಕಿದ್ದೀನಿ, ಗಂಧ ಒಂದೆರಡು ಹಾಕಿದ್ದೀನಿ.
Super sir. So ಇದಿಷ್ಟು ನಿಮ್ಮ ಕಾಡು.
ಕಾಡು ಇವಾಗ ಗೊತ್ತಾಗಲ್ಲ, ಇನ್ನೊಂದು ಎರಡು ವರ್ಷ ಆದ್ಮೇಲೆ ಚೆನ್ನಾಗಿ ಗೊತ್ತಾಗುತ್ತೆ.
ಹೌದೌದು. ಅಲ್ಲ ಸರ್, ಸ್ಟಾರ್ಟಿಂಗ್ ಯಾವಾಗಲೂ ಹಿಂಗೆ ಇರುತ್ತೆ ಸರ್.
ಹೌದು,
ಅಕ್ಕಪಕ್ಕದವ್ರು ಏನು ಅಂತ ಇಲ್ವಾ ಸರ್?
ಬನ್ನಿ ಸರ್, ವಿ ಸಿ ಫಾರಮ್ಗೆ ಹೋಗೋಣ ನಾವು. ನೀವು ವಿ ಸಿ ಫಾರಮ್ ವಿಡಿಯೋ ಮಾಡ್ತೀನಿ ಅಂತ ಬಂದವರು ನಮ್ಮ ತೋಟದ ಕಳೆ ವಿಡಿಯೋ ವಿಡಿಯೋ ಮಾಡ್ಬಿಟ್ರಿ.
ಸರ್ ಇದು ಕಳೆ ಅಲ್ಲ ಸರ್, ಇದು ಚಿನ್ನ. ಇದು ಇದು ಕಳೆ, ಇದು ಕಳೆ ಅಲ್ಲ.
ಕಳೆ ಸರ್, ಭೂಮಿ ಕಳೆ ಇದು. ಹೌದು.
ಓಕೆ, ನಮ್ಮ ವೆಂಕಟೇಶ್ ಅವ್ರು ಹೇಳಿದ್ರು ಗೊತ್ತಾ, ನಮ್ಮ ಅಜ್ಜಿನ ಕರೆ ವೆಂಕಟೇಶ್ ಅವರು, ಈ ಕಳೆನೇ ಅವರ ಜೀವನದ ಕಳೆ ಚೇಂಜ್ ಆಗಿದೆ ಅಂತ.
ಹ್ಮ್ ಯಾರು ಹೇಳಿ? ಹ್ಮ್ ಸರ್, ಕಳೆ ಸರ್ ಇದು.
ಪ್ರತಿಯೊಂದು ಹೌದು ಸರ್, ಈ ತೋಟಕ್ಕೆ ಕಳೆನೇ ಒಂದು ಕಳೆ ಸರ್ ಈ ತೋಟಕ್ಕೆ.
ಕಳೆಯೇ ಭೂಷಣ.
ಈ ಭೂಮಿಗೆ ಈ ಕಳೆ ಇಲ್ಲ ಅಂದ್ರೆ ಕಳೆನೇ ಇಲ್ಲ.
ಹೌದು, ಭೂಮಿಗೆ ಕಳೆಯೇ ಭೂಷಣ.
ನೋಡಿ, ಇದನ್ನ ಹೊಡೆದಿದೀವಲ್ವಾ, ಹೆಂಗೆ ಒಳ್ಳೆ ದಟ್ಟ ದರಿದ್ರ ಕಾಣ್ತೈತೆ. ನಾವು ಓಡಾಡಕ್ ಮಾಡ್ಕೊಂಡಿದೀವಿ, ಓಕೆ. ಈ ತರ ನೋಡಿ, ಇಲ್ಲಿ ನೋಡಿ ಎಷ್ಟು ಹಸಿರಿದೆ, ಎಷ್ಟು ಚೆನ್ನಾಗಿದೆ ಭೂಮಿ ನೋಡಿ, ಎಷ್ಟು ಒಣಗೋಗಿದೆ. ಇದು ಎಕ್ಸಾಂಪಲ್ ನಿಮ್ಗೆ ತೋರಿಸ್ಬೇಕಾಗಿರೋದು.
ಬಟ್ ಈ ವಿಡಿಯೋ ನೋಡ್ತಿರೋರ್ಗೆಲ್ಲ ಒಂದು ಪ್ರಶ್ನೆ ಏನ್ ಗೊತ್ತಾ ಸರ್ ಬರುತ್ತಾ, ನೀವ್ ಯಾಕೆ ವಿನೋದ್ ಸರ್ನ ತೋರಿಸ್ತಾ ಇಲ್ಲ ಅಂತ.
ಹಾ ಸರ್, ಬೆಳ್ ಬೆಳಗ್ಗೆ ಬಂದು ತೋರ್ಸು ಅಂದ್ರೆ ಹೆಂಗ್ ಸರ್ ತೋರ್ಸಕ್ಕಾಗತ್ತೆ? ಮತ್ತೆ ಇನ್ನೊಂದು, ಈ ತರ ಬಿಟ್ಕೊಂಡ್ರೆ ಈ ತರ ಬಿಟ್ಕೊಂಡ್ರೆ ರಂಧ್ರಗಳು, ಅದು ಲೈವ್ ಎಕ್ಸಾಂಪಲ್ ತೋರ್ಸೋಣ.
ಲೈವ್ ಲೈವ್ ಆಗಿ ತೋರ್ಸೋಣ.
ಯಾವ ಥರ?
ರಂಧ್ರಗಳಿಗೆ ಭೂಮಿಲಿ ಮಳೆ ನೀರು ಬಿದ್ದಾಗ ಹೆಂಗೋಗುತ್ತೆ ಬನ್ನಿ ಬನ್ನಿ ತೋರ್ಸೋಣ.
ಹಾಂ, ಏ ಖಂಡಿತ ಬನ್ನಿ ಸರ್.
ಈ ಮಳೆ ನೀರು ಬಿದ್ದರೆ ಭೂಮಿ ಹೆಂಗ್ ಕುಡ್ಕೊಳ್ಳುತ್ತೆ? ಉಳುಮೆನೇ ಇಲ್ಲ ಈ ಭೂಮಿಗೆ ಅಂತಂದ್ರೆ ರಂಧ್ರಗಳಾಗ್ತವೆ.
ಹ್ಞೂ ಹೌದು.
ರಂಧ್ರಗಳಾದಾಗ ನೀವು ತಿರ್ಗಾ ಉಳುಮೆ ಮಾಡಿಸ್ಬಿಟ್ರೆ ಆ ರಂಧ್ರಗಳು ಸತ್ತೋಗ್ಬಿಡ್ತವೆ, ಮುಚ್ಚೋಗ್ತವೆ.
ಹ್ಞೂ ಹೌದು
ಆ ನೀವು ಟ್ರ್ಯಾಕ್ಟರ್ ಒಂದು ಎಷ್ಟಾರು ಟನ್ ಇರಲಿ, ಒಂದು ಟನ್ ಇರಲಿ, ಎರಡು ಟನ್ ಇರಲಿ, ಐನೂರು ಕೆ ಜಿ ಇರಲಿ, ಆ ರಂಧ್ರ ಮುಚ್ಚೋಗುತ್ತೆ. ರಂಧ್ರ ಇಷ್ಟೇ ಎಷ್ಟು ಇರುತ್ತೆ ಸರ್, ಅದು ಮುಚ್ಚೋಗಕ್ಕೆ ಎಷ್ಟು ಭಾರ, ನಾವು ಹಿಂಗೆ ನಡೆದ್ಬಿಟ್ಟು ಹಿಂಗಂದ್ರೂ ಸಾಕು, ಅದು ಮುಚ್ಚೋಗ್ಬಿಡುತ್ತೆ.
ಹೌದು
ಮತ್ತೆ ಇನ್ನೊಂದು ಅದೇ, ಈಗ ಭೂಮಿಗೆ ಮಳೆ ನೀರು ಹೋಗುತ್ತಲ್ಲ, ಅದನ್ನ ಲೈವ್ ಆಗಿ ನೋಡೋಣ ಸರ್.
ಹೌದು, ಖಂಡಿತ ಬನ್ನಿ ಸರ್. ಒಟ್ಟಿನಲ್ಲಿ ಸರ್ ಯಪ್ಪ ಒಂದು ಕಿಲೋಮೀಟ್ರ್ ಇದೆ ಸರ್ ಆ ಮೂಲೆಯಿಂದ ಈ ಮೂಲೆಗೆ.
ಹಾಂ, ವಿಡ್ತ್ ಕಮ್ಮಿ ಇದೆ,
ಹಾಂ, ಅಗ್ಲ ಕಮ್ಮಿ, ಉದ್ದ ಜಾಸ್ತಿ ಇದೆ. ಒಟ್ಟಿನಲ್ಲಿ ಬಂಡೆಗಳು ತಗ್ಸಿಲ್ಲ ಸರ್ ಚಿಕ್ಕ ಪುಟ್ಟದ್ ನೀವು?
ಅವೆಲ್ಲ ಏನು ತೆಗಿಸ್ಬಾರ್ದು.
ಹಾಂ
ಅವೆಲ್ಲ ತೆಗೆದ್ರೆ natural farming ಹೆಂಗಾಗುತ್ತೆ? natural farming ಆಗಲ್ಲ.
ಹ್ಞೂ
ಈಗ ನೋಡಿ, ಈ ಬಂಡೆ ತೆಗೆದ್ಬಿಟ್ರೆ ನಾನು ಅದು ನ್ಯಾಚುರಲ್ ಆಗಿ ಅಲ್ಲಿದೆ ಅದು ಎಷ್ಟೋ ವರ್ಷಗಳಿಂದ, ಅದನ್ನು ತೆಗೆದ್ಬಿಟ್ಟು ನಾನು ಫಾರ್ಮಿಂಗ್ ಮಾಡಿದ್ರೆ ಅದು ನನ್ನ ಸ್ವಾರ್ಥ ಅಲ್ವಾ?
ಹ್ಞೂ ಹೌದು
ಎಲ್ಲ ಇಲ್ಲಿ ಇಲ್ಲಿ ಬಂಡೆಗಳೇ ಇದೆ, ಇಲ್ಲೇನೋ ಹಾಕೋಕ್ಕಾಗಲಿಲ್ಲ.
ಹೌದು,
ಇಲ್ಲೊಂದು ಗಿಡ ಹಾಕ್ಬಿಟ್ರೆ, ಹಲಸಿನ ಗಿಡನೋ ತಪ್ಪಿದ್ರೆ ಬೇರೆ ಗಿಡ ಹಾಕ್ಬಿಟ್ರೆ ಮರ ಆದಾಗ ಸಖತ್ತಾಗಿ ಕಾಣುತ್ತೆ ನಿಮಗೆ.
ಕಾಣುತ್ತೆ. ಹೌದು.
ನನಗೆ ಅಡಿಕೆ ಹಾಕಕ್ಕೆ ಇಷ್ಟ ಇಲ್ಲ.
ಹಾಂ
ಪಕ್ಕದಲ್ಲಿ ಯಾರೋ ಹಿಂಗೆ ನಾವು ತೋಟಕ್ಕೆ ಹಾಕಕ್ಕೆ ಇಟ್ಕೊಂಡಿದೀವಿ, ನಮ್ಮ ತಂದೆ ಅವಾಗ ತೋಟ ಮಾಡ್ತಿದ್ರಲ್ಲ, ಸರಿ ಆಯ್ತು ನಾವೇ ತಗೋತೀವಿ ಬಿಡಿ ಅಂತ ಅಂದ್ಬಿಟ್ರಲ್ಲ, ಅವರಿಂದ ತಗೊಬಂದು ಒಂದಷ್ಟು ಅಡಿಕೆ ಹಾಕಿದ್ದು.
ಹ್ಞೂ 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 ಹ್ಞೂ
ಅಷ್ಟೊಂದು ಮೋಹ ಇಲ್ಲ ಅಡಿಕೆ ಮೇಲೆ. ಅಡಿಕೆ ಅಡಿಕೆ ಹಾಕೋದ್ಕಿಂತ ಬೇರೆ ಗಿಡಗಳು ಹಾಕೋದು ಬೆಸ್ಟ್ ಬೆಸ್ಟ್ ಬೆಸ್ಟ್.
ಹಾಕೋದು ಉತ್ತಮ ಅಂತೀರ ಸರ್. ಎಲ್ಲ ಬಾಳೆಗಳು ಒಂಚೂರು ಬಂದಿದೆ, ಇದೇ ಯಾಕೆ ಸರ್ ಇದು ಹಿಂಗೆ ಒಂಥರ ಒಣಕೊಂಡು ಹೋದಂಗೆ ಆಗ್ಬಿಟ್ಟಿದೆ?
ಓಕೆ, ಇಲ್ಲ ಇಲ್ಲ, ಕೆಲವೊಂದು ಗಿಡಗಳು ಏನು ಗೊತ್ತಾ, ಅದು ಬರ್ತಾ ಇರ್ತವೆ, ಅದಕ್ಕೆ ನೀರು ಸರಿಯಾಗಿ ಸಿಕ್ಕಿರಲ್ವೋ ಇಲ್ಲ ಕೆಲವೊಂದು ಕಾರಣಗಳಿಂದ ಅದು ಬರೋಕ್ಕೆ ಆಗ್ತಾ ಇರಲ್ಲ.
ಹಾಂ ಹ್ಞೂ
ಈ ಥರ ನಾವು ಆಪ್ರೇಷನ್ ಮಾಡಿದಾಗ ಬರುತ್ತೆ ಅದು.
ಹ್ಞೂ
ನೆಕ್ಸ್ಟ್ ಇನ್ನೊಂದು ಎರಡು ಮೂರು ದಿನಕ್ಕೆ ಬರುತ್ತೆ ಒಳಗಡೆ.
ಹಾಂ ಎಲ್ಲಿ ಇಲ್ಲಿ ಒಳಗಡೆಯಿಂದ ನೀವು ಯಾವ್ದಾರ ಈ ಥರ ಮಾಡಿರೋದು ಒಂದು ಇದೆಯಾ? ಇವಾಗ ಇಲ್ಲಿ ಹಿಂಗೆ ಮಾಡಿದ್ದೀರಾ, ಇಲ್ಲಿ ಇಲ್ಲಿ ಈಗ ಬಂದಿಲ್ಲ, ಇಲ್ಲಿ ಈ ಥರ ಮಾಡಿರೋದು ಯಾವ್ದಾರ ಬಂದಿರೋದು ಇದೆಯಾ ಸರ್?
ಹಾಂ, ಓಕೆ, ಬಂದಿರೋದಿದೆ, ಬನ್ನಿ ತೋರಿಸ್ತೀನಿ. ಆ ಥರ ಫುಲ್ಲು ಸಿಪ್ಪೆ ಬಾಳೆಹಣ್ಣು ಸುಲ್ದಂಗೆ ಸಿಪ್ಪೆ ಸುಲಿದಿರ್ತೀನಲ್ಲ, ಆ ಥರ ಗಿಡಗಳೆಲ್ಲ ಹಂಗೆ ಬಂದಿರೋದು ಅಂತ ಅನ್ಕೊಳ್ಳಿ.
ಹ್ಞೂ ಓ ಸರ್, ಇದೊಂದು ನನಗೆ ಗೊತ್ತೇ ಇರಲಿಲ್ಲ ಸರ್, ಈ ಥರ ಸಿಪ್ಪೆ ಸುಲ್ದಂಗೆ ಸುಲಿದ್ರೆ ಬರುತ್ತೆ ಅಂತ.
ಓಕೆ ಓಕೆ, ನೋಡಿ ಇದು ಹಂಗೆ ಬಂದಿರೋದು
ಓ, ಇದು ನೀವು ಇದೇ ಥರ ಸಿಪ್ಪೆ ಥರ ಸುಲ್ದ ಮೇಲೆ ಬಂದಿರೋದು. ಹೌದು, ಕಾಣ್ತಾ ಇದೆ ನೋಡಿ ಸುಲ್ದಿರೋದು.
ನೋಡಿ, ಸಿಪ್ಪೆ ಸಿಪ್ಪೆ ಇದು ಬಂತು.
ಹಾಂ, ಓ ಸೂಪರ್. ಏ ಇದೊಂದು ಒಳ್ಳೆ ಎಕ್ಸ್ಪೆರಿಮೆಂಟ್ ಸರ್ ಇದು.
ಈ ಈ ಥರ ಈ ಥರ ಏನಾದ್ರು ಡಿಸ್ಟರ್ಬ್ ಮಾಡ್ಬೇಕು ಆವಾಗ ಒಳಗಡೆ ಚಿಗುರಿರುತ್ತೆ, ಆದ್ರೆ ಅದು ಹೊರಗಡೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರತ್ತೆ ಅದಕ್ಕೆ.
ಹಾಂ ಓಕೆ. ಓ, ನಾವೊಂದು ಸ್ವಲ್ಪ ಅದಕ್ಕೆ ಮಾರಲ್ ಸಪೋರ್ಟ್ ಮಾಡ್ದಂಗೆ ಮಾಡಬೇಕು.
ಹೌದು, ಅಷ್ಟೇ. ಸುಮಾರು ಬಂದಿವೆ ಸರ್ ಆ ಥರ.
ಹ್ಞೂ
ನಾನು ಆಪ್ರೇಷನ್ ಮಾಡಿ ತೆಗ್ದಿರೋವು.
ನೀವು ಒಂಥರ ಡಾಕ್ಟರ್ ಆಗ್ಬಿಟ್ಟಿದ್ದಾರೆ ಇಲ್ಲಿಗೆ,
ಡಾಕ್ಟರ್ ಸರ್, ಕೃಷಿಗೆ ಬಂದ್ಮೇಲೆ ಡಾಕ್ಟರ್ ಆಗ್ಬೇಕು, ಸೈಂಟಿಸ್ಟ್ ಆಗ್ಬೇಕು.
ಹಂಗಂತೀರಾ?
ಹಾಂ
ಇದು ಹಂಗೆ ಆಪ್ರೇಷನ್ ಮಾಡಿರೋದು.
ನೋಡಿ, ಇದು ಆಪರೇಷನ್ ಮಾಡಿ ಬಂದಿರೋದು.
ನಾನು ಇದು
ನಾವು ಬರೀ ನಮ್ಮ ಕೃಷಿಯಲ್ಲಿ ಆಪರೇಷನ್ ಮಾಡೋದು ಬರೀ ನಮ್ಮ ವೆಂಕಟೇಶ್ ಸರ್ ಮಾತ್ರ ಅನ್ಕೊಂಡೆ ಸರ್ಜರಿ.
ಇಲ್ಲ ಸರ್,
ನೀವು ಒಂಥರ ಸರ್ಜರಿ ಮಾಡಿದ್ದೀರಾ
ಕೃಷಿ ಮಾಡ್ತಾ ಮಾಡ್ತಾ ಅನುಭವ ಆಗುತ್ತೆ.
ಸರ್. ಪ್ರಕೃತಿ ಹಂಗೆ ಸರ್, ಪ್ರತಿಯೊಂದು ನಮಗೆ ಕಲಿಸ್ಬಿಡುತ್ತೆ.
ಹೌದು ನೋಡಿ, ಇದು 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 ನಿಮಗೆ ತುಂಬ ದೊಡ್ಡ ಎಕ್ಸಾಂಪಲು. ಇವಾಗ ಚಿಗುರು
ಏಯ್ ಸೂಪರ್ ಸರ್, ಈಗ ಮಾಡಿರೋದು ನೋಡಿ ಚಿಗುರು ಬರ್ತಾ ಇದೆ.
ಹಿಂಗೆ ಬಿಡ್ಸಾದ್ಮೇಲೆ ಸೇಮ್ ಇದು ಅದೇ ಥರನೇ ಏನು ಖಾಲಿ ಕಾಣ್ತೆ.
ವಾವ್. ಇರಿ ಇರಿ ಸರ್, ಒಂಚೂರು ಕಳೆ ತಕ್ಕೊಂತ. ಓ ಸೂಪರ್ ಸರ್, ನೋಡಿ ಎಲ್ಲ ಬಿಡಿಸಿದ ಮೇಲೆ ಈಗ ಬರ್ತಾ ಇದೆ.
ಇದು ಬಿಡ್ಸಾದ್ಮೇಲೆ ಇದು ಅದೇ ಥರನೇ ಈಗ ನೋಡಿದ್ವಲ್ಲ, ಫುಲ್ ಕೆಳಗಡೆ ಏನು ಕಾಣ್ತಿರಲ್ಲ ನಿಮಗೆ, ಕೆಳಗಡೆಯಿಂದ ಬರುತ್ತೆ ಅದು,
ಹ್ಞೂ ಓಕೆ ಸೂಪರ್. ಹಂಗೆ ಬಂದೇ ಫೈನಲಿ ಈ ಥರ ಆಗುತ್ತೆ.
ಈ ಥರ ಆಗುತ್ತೆ.
ಇದೊಂದು ಒಳ್ಳೆ ಕೆಲಸ ಮಾಡಿದಿರ ಸರ್ ನೀವು.
ಇದಕ್ಕೆಲ್ಲ ಯಾವುದೇ ಥರ ಗೊಬ್ಬರ ಗಿಬ್ಬರ ನಾನು ಹಾಕಿಲ್ಲ, ಬೇರೆಯವ್ರಾದ್ರೆ ಹಾಕ್ಬೋದು, ಕೊಟ್ಟಿಗೆ ಗೊಬ್ಬರ ಅವೆಲ್ಲ ಹಾಕ್ಬೋದು, ಆದರೆ ರಾಸಾಯನಿಕವಾಗಿ ಏನೂ ಹಾಕ್ಬಾರ್ದು.
ಹಾಕ್ತಾರೆ. ರಾಸಾಯನಿಕವಾಗಿ ಏನೂ ಹಾಕಿಲ್ಲ ಸರ್. ರಾಸಾಯನಿಕವಾಗಿ ನೀವು ಹಾಕಿದ್ರೆ ಇಷ್ಟೊಂದು ಕಳೆ ಇರೋದಾ ಸರ್?
ಹೌದು
ಅರ್ಧ ತಿನ್ಕೊಂಡು ಹೋಗ್ಬಿಟ್ಟಿರೋದು ಅದು.
ಹೌದು.
ಒಟ್ನಲ್ಲಿ ವಿ ಸಿ ಫಾರ್ಮ್ ನೋಡೋಕ್ಕೆ ಅಂತ ಬಂದು ನಿಮ್ಮ ಫಾರ್ಮ್ ನೋಡ್ದಂಗೆ ಆಯಿತು ಸರ್.
ಏನು ಸರ್ ನೀವು ಕಳೆ ತೋರಿಸ್ತೀನಿ ಅಂದ್ಬಿಟ್ಟು ಫುಲ್ ತೋಟ ಟೂರ್ ಮಾಡ್ಬಿಟ್ರಿ.
ಹಾಂ ಇಲ್ಲ ಸರ್, ಅದು ಒಳ್ಳೆ
ಇನ್ನು ನಾನು ಇನ್ನೂ ಏನೇನೋ ಮಾಡಬೇಕು, ಇನ್ನೂ ಇಷ್ಟು ಬೇಗ ನೀವು ಯಾವ ವಿಡಿಯೋನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ.
ಮಾಡೋಣ ಬನ್ನಿ ಸರ್. ಸರ್ ನೀವು ಒಂದಷ್ಟು ಜನಕ್ಕೆ ಹೇಳ್ತೀರಾ ಈ ಥರ natural farming ಮಾಡಿ ಅಂತ ನೀವು ಹೇಳ್ತೀರಾ, ಕರೆಕ್ಟ್ ಅಲ್ಲ?
ಇದು ಇದನ್ನು ಹಾಂ
ಸೊ ಕೆಲವು ಜನಕ್ಕೆ ಗೊತ್ತೂ ಆಗಬೇಕು, ಬರೀ ನಾವು ಹೇಳೋದು ಒಂದೇ ಅಲ್ಲ, ನಾವು ನಮ್ಮ ತೋಟನ ಹಿಂಗೆ ಇಟ್ಕೊಂಡಿದ್ದೀವಿ ಅಂತ.
ಓಕೆ ಹ್ಞೂ ಹ್ಞೂ
ಆ ಒಂದು ಕಾರಣಕ್ಕೆ ಇದನ್ನ ಶೂಟ್ ಮಾಡ್ತಾ ಇರೋದು.
ಏ ಇಲ್ಲ, ತುಂಬ ಜನ ಅನ್ಕೊಂಡಿರ್ತಾರೆ ಆ ವಿಡಿಯೋ ಮಾಡೋರೆಲ್ಲ ರೈತರ, ಅವರೇನು ಅನುಭವ ಅನುಭವ ಇದೆಯಾ, ನಾನೊಬ್ಬ ರೈತ ಅಂತ ಅವ್ರು ತಿಳ್ಕೊಂಡಿರ್ತಾರೆ.
ಹಾಂ ಅಲ್ಲ, ಆ ಥರನೂ ತುಂಬ ಕಂಟೆಂಟ್ ಹೇಳಿದ್ದಾರೆ. ಹೌದು,
ಗೊತ್ತಿಲ್ಲದೆ ಇದ್ರೆ ಈಗ ನಾವು ಮಾಡ್ತಾ ಇರ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ ಅಷ್ಟೆ.
ನಮ್ಗೆ ಹೇಳ್ಕೊಳಕ್ಕೂ ತುಂಬ ಇಷ್ಟನೂ ಇಲ್ಲ, ಯಾಕಂದ್ರೆ ಈ ಮಾಡ್ಬೇಕಲ್ಲ, ಇನ್ನೂ
ಅಲ್ಲ ಅದಕ್ಕೆ ಅಲ್ಲ ನೀವು ಅವಾಗಿಂದ ಮುಖನೇ ತೋರಿಸ್ತಾ ಇಲ್ಲ. ಮುಖ ತೋರಿಸ್ದೆ ವಿಡಿಯೋ ಮಾಡ್ತೀರಾ ಅಂದ್ರೆ ಮಾಡಿ ಅಂದಿದ್ದು.
ಇನ್ನೂ ಮಾಡ್ಬೇಕಲ್ಲ.
ಹ್ಞೂ
ಈಗ ಇದಿದೆಯಲ್ಲ ಸರ್, ಇದು ಮುಚ್ಕೊಂಡಿತ್ತು, ಇದು ಕಳೆ, ಇದು ಫುಲ್ಲು ಇದ್ರ ಕಳೆನೆ.
ಹೌದು,
ಮುಟ್ಟಿದ್ರೆ ಮನೆ ಮುಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮುಳ್ಳು.
ಮುಟ್ಟಿದ್ರ ಮುನಿ ಇದು. ಹಾಂ
ಈಗ ಇಲ್ಲಿ ಮುಚ್ಕೊಂಡಿತ್ತಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಜಾಗ.
ಹ್ಞೂ
ಈ ಥರ ಇರಬೇಕು.
ಸೂಪರ್ ಸರ್,
ಈ ಇದೇ ನಮಗೆ ಬಯೋಮಾಸ್. ಇವೆಲ್ಲ ಕರಗಿ ಕರಗಿ ಕರಗಿನ ಹ್ಯೂಮಸ್ಸು ಭೂಮಿಯಲ್ಲಿ ಸೃಷ್ಟಿಯಾಗೋದು.
ಕ್ರಿಯೇಟ್ ಆಗೋದು. Super sir.
ನೋಡಿ ಇಲ್ಲಿ ಗೆದ್ಲುಳ, ಇಲ್ಲಿ ಗೆದ್ಲುಳ ಇದೆ ನೋಡಿ.
ಹೌದು,
ಆದರೂ ಅದ್ರ ಕೆಲಸ ಮಾಡ್ತಿತ್ತು. ನಾನು ಡಿಸ್ ನಾನು ಡಿಸ್ಟರ್ಬ್ ಮಾಡಿದೆ ಅದಕ್ಕೆ.
ನಾವೀ ಕೈ ಹಾಕ್ಬಿಟ್ಟು ಡಿಸ್ಟರ್ಬ್ ಮಾಡಿಬಿಟ್ರಿ. ಹೌದು,
ಈ ಎಲ್ಲ ಡಿಕಂಪೋಸ್ ಮಾಡಿ ಹಿಂಗೆ ಈ ಥರ ಪುಡಿ ಪುಡಿ ಮಾಡಿರೋದು ಅದೇ.
ಓಕೆ, ನಾವಲ್ಲ.
ನಾವಲ್ಲ, ನಾವೇನು ಮಾಡ್ತೀವಿ
ಇದನ್ನ ಜನಗಳು ಗೊತ್ತಿಲ್ದಿರ ಒಂದಷ್ಟು ಕೆಮಿಕಲ್ ಹಾಕಿ.
ಸರ್? ಈಗ ನಾವು ಭೂಮಿಲಿ ಒಂದು ಬೀಜ ಸುಮ್ಮನೆ ಹಿಂಗೆ ಬಿತ್ತಿದ್ರು ಅದು ಗೊಬ್ಬರ ಜೊತೆನೇ ಮಣ್ಣಾಗುತ್ತೆ. ಇದೆಲ್ಲ ಗೊಬ್ಬರನೇ ಸರ್ ಅದು, ಇದೆಲ್ಲ ಗೊಬ್ಬರ.
ಹೌದು.
ಗೊಬ್ಬರ ಜೊತೆನೇ ನಾನು ಅದನ್ನು ಮಣ್ಣು ಮಾಡ್ತೀನಿ, ಆಗ ಅದು ಬೇಗ ಬರುತ್ತೆ.
ಹ್ಞೂ ಸರ್, ಆ್ಯಕ್ಚುಲಿ ಇದೇ ನಿಮಗೆ ಹೊಡೆತ ಬಿದ್ದಿರೋದು ಸರ್.
ಹಾಂ, ಏನು ಮಾಡೋಕ್ಕಾಗಲ್ಲ ಸರ್, ಪಕ್ಕದವ್ರನ್ನ ನಾನು ನೀಲಗಿರಿ ಹಾಕ್ಬಿಡಿ ಅಂತ ಹೇಳೋಕ್ಕಾಗಲ್ಲ
ಹಾಂ ಹಾಗಲ್ಲ, ಬಟ್ ಗೌರ್ಮೆಂಟ್ ಈಗ ಆಲ್ರೆಡಿ ಒಂದಷ್ಟು ನೀಲಗಿರಿ ತೆಗಿಸ್ಬೇಕು ಅಂತ ಹೇಳಿದಾರಲ್ಲ ಸರ್.
ಸರ್. ಇಲ್ಲ, ನೀಲಗಿರಿ ಗಿಡಗಳಿದ್ದಾವೆ, ಬರ್ತಾ ಬರ್ತಾ ಇದ್ದಾವೆ ಇನ್ನು.
ಹೌದಾ?
ಹ್ಞೂ
ಆ್ಯಕ್ಚುಲಿ ಗೌರ್ಮೆಂಟ್ ನಿಲ್ಸಿದೆ ಅಲ್ಲ ಸರ್, ಅದು ತುಂಬ ನೀರು ಅಂತರ್ಜಲ ಹಾಳು ಮಾಡುತ್ತೆ ಅಂತ.
ಅದೇ ಅಂತರ್ಜಲ ಕಡಿಮೆ ಆಗುತ್ತೆ. ಆದರೂ ಗೌರ್ಮೆಂಟ್ ನಿಲ್ಲಿಸಿಲ್ಲ ಸರ್ ಕರೆಕ್ಟಾಗಿ.
ಹಾಂ
ನಾಟಿ ಮಾಡೋರು ಮಾಡ್ತಾ ಇದ್ದಾರೆ ಇದನ್ನು. ಮತ್ತು
ಛ
ಅಕೇಶಿಯಾ ಅಕೇಶಿಯಾ ಇಲ್ಲ ಬಿಡಿ, ಇದೊಂದು ಸ್ವಲ್ಪ ಇದೆ.
ಅಕೇಶ ಎಲ್ಲ ನಿಂತೋಗಿದೆ, ನೀಲಗಿರಿ ಜಾಸ್ತಿ ಆಗ್ಬಿಟ್ಟಿದೆ. ಹೌದು.
ಆದರೆ ಇದು ಗೆಡ್ಡೆಗಳಿಂದ ಬರ್ತಾ ಇರುತ್ತಲ್ಲ ರಾಕ್ಷಸ ಇದು.
ಏನು ಸರ್? ಹೌದು, ಬಟ್ ಸಿಕ್ಕಾಬಿಟ್ಟೆ ಸರ್ ಫುಲ್ ನಿಮ್ಮ ಇಡೀ ತೋಟಕ್ಕೆ ನೋಡಿ. ನನ್ನ ಪ್ರಕಾರ ಈ ತೆಂಗು ಒಂದು ಸ್ವಲ್ಪ ಹೊಡೆತ ಬಿದ್ದಿರೋದೇ ನೀಲಗಿರಿಯಿಂದ ಅನ್ಸುತ್ತೆ ಸರ್.
ಹ್ಞೂ ಅದೇನೆ ಸರ್, ಅದೇ ಏನು ಮಾಡೋಕ್ಕಾಗಲ್ಲ ಸರ್.
ಹಾಂ, ಯಾಕಂದ್ರೆ ಅದೆಲ್ಲ ನೀರನ್ನ ಹೀರ್ಕೊಂತ ಇದೆ.
ಇಲ್ಲಿ ಅಕ್ಕಪಕ್ಕ ಬರೀ ಈ ನೀಲಗಿರಿನೇ ಜಾಸ್ತಿ.
ಹೌದು,
ನಾನು ಯಾರೂ ಹೇಳೋಕ್ಕಾಗಲ್ಲ ನೀನು ನೀಲಗಿರಿ ಹಾಕ್ಬೇಡಪ್ಪ ಅಂತ.
ಹೇಳಕ್ಕಾಗತ್ತೆ ಸರ್, ನಮ್ಮ ಜಾಗ ನಾನು ಏನೋ ಮಾಡ್ಕೊಂತೀನಪ್ಪ ಅಂತಾರೆ.
ಹಾಂ ಹೌದು, ಹಂಗಾಗಿ ನಾನು ಯಾರಿಗೂ ಏನು ಹೇಳೋಕ್ಕೂ ಆಗಲ್ಲ.
ಅದು ಆ್ಯಕ್ಚುಲಿ ಅದು ಅವ್ರಿಗೆ ಬರಬೇಕು ಸರ್. ಹ್ಞೂ
ನಾವು ನಮ್ಮ ತೋಟ ನಾವು ಹೆಂಗೆ ಮಾಡ್ಕೋಬೇಕು ಹಂಗೆ ಮಾಡ್ಕೊತಾ ಇದೀವಿ ಅಷ್ಟೇ ಸರ್.
ಹೌದು.
ಬನ್ನಿ, ಇಲ್ಲಿ ರಂಧ್ರ ಇಲ್ಲಿರುತ್ತೆ ಪಕ್ಕ.
ಹಾಂ,
ಭೂಮಿಲಿ ರಂಧ್ರ ಮಾಡಿರುತ್ತೆ, ಒಳಗಡೆ ಸೂಕ್ಷ್ಮ ಜೀವಿಗಳು ಮತ್ತೆ ಎರೆಹುಳು ಗಿರೆಹುಳು ಮಣ್ಣುಳು ಇಲ್ಲಿ ರಂಧ್ರ ಮಾಡಿದ್ದಾವೆ.
ಓಕೆ. ಓ, ಇವಾಗ ಇದು ಸರ್ಸಿದ್ರೆ ನೀವು ರಂಧ್ರ ಇದೆ.
ಹ್ಞೂ ರಂಧ್ರ ಇದ್ದಾವೆ. ಇಲ್ಲಿ ಯಾವುದೋ ಹುಳಗಳು ಹೋಯ್ತು ನೋಡಿ, ಗೆದ್ದಲೆಲ್ಲ ಇಲ್ಲಿದೆ.
ಹೌದು.
ಡಿಸ್ಟರ್ಬ್ ಮಾಡ್ತಾ ಇದೀವಿ ತೋರ್ಸೋದಕ್ಕೆ, ಏನೂ ಆಗಲ್ಲ.
ಓಕೆ, ಒಂದು ಪ್ರಯೋಗಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಇಲ್ಲಿ ರಂಧ್ರ ಇದೆ, ನಿಮ್ಮ ಕಣ್ಣು ಕಾಣ್ತಿಲ್ಲ.
ಏ ಇದೆ ಇದೆ ಇದೆ, ಕಾಣ್ತಾ ಇದೆ ನೋಡಿ.
ಹಾಂ ಇಲ್ಲೆಲ್ಲ ಇದ್ದಾವೆ, ಕಣ್ಗೂ ಕಾಣ್ತಾ ಇದೆ, ಅಲ್ಲಿ ಕ್ಯಾಮ್ರಾ ಕರೆಕ್ಟಾಗಿ ಕಾಣಲ್ಲ.
ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ, ಬಟ್ ಆ್ಯಕ್ಚುಲಾಗಿ ಕಾಣ್ತಾ ಇದೆ.
ಇಲ್ಲಿಗೆ ನೀರು ಹಾಕೋಣ ಸರ್.
ಇರಿ ಇರಿ, ಇಟ್ಕೊಂತೀನಿ ಇದನ್ನು. ಹಾಂ,
ಹಾಂ ಓಕೆ, ಇಷ್ಟು ನೀರು ಹಾಕೋಣ.
ಹೌದು. ಜೊಯ್
ಹೋಯ್ತಾ ಸರ್?
ಕುಡ್ಕೊಂಬಿಡ್ತಲ್ಲ ಸರ್ ಜೊಯಿಂಕ್ ಅಂತ.
ಈ ಈ ರಂಧ್ರದಲ್ಲಿ ಹೋಗ್ತೈತೆ ಸರ್.
ಹೌದು.
ಈ ರಂಧ್ರ ಇಲ್ಲ ಅಂದರೆ ಈ ನೀರಿಲ್ಲೇ ಇರೋದು.
ಇಲ್ಲ ಹಾಕಿ ಸರ್.
ಈ ರಸ್ತೆ ಇಲ್ಲಿ ಇಲ್ಲಿ ಹಾಕ್ತೀನಿ.
ಹಾಂ,
ಈ ರಸ್ತೆಲಿ ಒಂದು ಒಂದು ರಂಧ್ರನೂ ಇಲ್ಲ, ಇದು ಅಲ್ಲೇ ಇರುತ್ತೆ.
ಹೌದು
ಆವಿ ಆಗ್ಬೇಕಿದು ನೀರು.
ಹೌದು. ನೋಡಿ ಇಲ್ಲಿದೆ ನೀರು ನೋಡಿ, ಇಲ್ಲ ಆಲ್ರೆಡಿ ಕುಡ್ಕೊಂಬಿಡ್ತು.
ಇಲ್ಲಿ ಕುಡ್ಕೊಂತು. ಹಾಂ
ಸೂಪರ್ ಸರ್, ಎಂತ ಎಕ್ಸಾಂಪಲ್ ಹೇಳಿದ್ರಿ ಸರ್ ನೀವು.
ಇಲ್ಲಿ ಇನ್ನು ಇನ್ನು ಇನ್ನೊಂದು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಈ ನೀರು ಕುಡ್ಕೊಬಿಡುತ್ತೆ.
ಹಾಂ,
ಈ ಈ ಒಂದು ಬಿನ್ಗೆ ನೀರು ಇರಲ್ಲ ಇಲ್ಲಿ. ಎಲ್ಲ ಎಲ್ಲಿಗೆ ಹೋಗುತ್ತೆ ಅಂತ ನೀವೇ ಯೋಚನೆ ಮಾಡಿ.
ಸೂಪರ್ ಅಲ್ಲ ಸರ್, ಖಾಲಿನೇ ಆಗೋಯ್ತಲ್ಲ ಸರ್ ನೋಡಿ.
ನೀರು ಹೋಗ್ಬಿಡ್ತು. ಅಲ್ಲೆಲ್ಲ ರಂಧ್ರ ಇದಾವೆ.
ಹೌದು. ಸೊ ಸೂಕ್ಷ್ಮಾಣು ಜೀವಿಗಳು ನೋಡಿ ಫುಲ್ ರಂಧ್ರ ಮಾಡಿದೆ ಅಲ್ಲಿ.
ಇಲ್ಲಿ ಗೆದ್ಲು ಹುಳ ತಿಂತಾ ಇರುತ್ತಲ್ಲ, ಈ ಗೆದ್ಲು ಹುಳು ತಿನ್ನಕ್ಕೆ ಇದು ಬ ಇದು ತಿನ್ನಕ್ಕೆ ಗೆದ್ಲು ಹುಳು ಬರುತ್ತೆ, ಮಣ್ಣುಳುಗಳು ಇಲ್ಲಿ ಓಡಾಡ್ತಾ ಇರುತ್ತೆ.
ಹೌದು
ನಿಮ್ಗೆ ಇಲ್ಲಿ ಯಾವ ಕತ್ಲೆ ಆಯ್ತು, ಇಲ್ಲಿ ಎಲ್ಲಾ ಜೀವಿಗಳು ಇರುತ್ತೆ.
ಹೌದು
ಅವು ರಂಧ್ರಗಳು ಮಾಡ್ಕೊಂಡಿರ್ತವೆ. ಅದು ವಾಸ ಮಾಡೋದೇ ಭೂಮಿಲಿ ಅಲ್ವಾ, ಹೋಗಿ ಬರೋಕ್ಕೆ ರಂಧ್ರಗಳು ಮಾಡ್ಕೊಂಡಿರುತ್ತೆ.
ಹೌದು,
ಆ ರಂಧ್ರಗಳಿಂದನೇ ಮಳೆ ನೀರು ಹೋಗೋದು.
ಹೋಗುತ್ತೆ.
ನಿಮ್
ಇಲ್ಲ ಆಲ್ರೆಡಿ ಕುಡ್ದಾಯ್ತು. ಇಲ್ಲಿ ನೋಡಿ, ಇಲ್ಲಿ ಇನ್ನೂ ನೀರು ಹಂಗೆ ಇದೆ. <laughs> ಸಖತ್ ಸರ್, ಒಳ್ಳೆ.
ಈ ರೀತಿ ನೀವು ಭೂಮಿ ಮೇಲೆ ಈ ರೀತಿ ಒಣ ಪದಾರ್ಥ, ಮಲ್ಚಿಂಗು, ಒಣ ಮತ್ತೆ ಹಸಿ ಎರಡೂ ಇರಬೇಕು.
ಹ್ಮ್ ಹೌದು
ಲೈವು ಇರಬೇಕು, ಹಸಿ ಬಿದ್ದು ಇರಬೇಕು, ಒಣ ಪದಾರ್ಥನೂ ಇರಬೇಕು.
ಹೌದು. ಹ್ಮ್
ಇವೆಲ್ಲ ಕಾಂಬಿನೇಷನ್ ಇದ್ರೆ ನಿಮ್ಮ ಭೂಮಿ ಕರೆಕ್ಟಾಗಿರುತ್ತೆ.
ಕರೆಕ್ಟಾಗಿರುತ್ತೆ. ಈ ಥರ ಒಂದಷ್ಟು ಗೆದ್ಲು ಹುಳಗಳು ಬರುತ್ತೆ.
ಗೆದ್ಲು ಹುಳಗಳಿರುತ್ತೆ, ತಿಂತಾ ಇರುತ್ತೆ, ಅವಕ್ಕೆಲ್ಲ ಏನು ಡಿಸ್ಟರ್ಬ್ ಮಾಡಬಾರ್ದು ನಾವು.
ಹೌದು, ಸೂಪರ್ ಸರ್. ಮತ್ತೆ ಅದನ್ನ ಅದೇ ಜಾಗಕ್ಕೆ ಹಾಕ್ಬಿಟ್ರಿ.
ಅದೇ ಅದೇ ಜಾಗಕ್ಕೆ ಹಾಕಿದ್ವಿ
ಸೂಪರ್ ಸರ್, ಒಂದು ಒಳ್ಳೆ ಮನೆ ಮಾಡಿ ಕೊಟ್ಟಿದ್ದೀರಾ.
ನೋಡಿ. ಅದಲ್ಲೇ ಅದು ಹಂಗೆ ಇದೆಯಾ?
ಹೌದು.
ಅದೊಂದು ಗೊಬ್ಳಿ ಮರ ಇತ್ತು, ರೋಡಲ್ಲಿ ಇತ್ತು ಅದು.
ಹಾಂ
ಅದು ಈ ಫೆನ್ಸಿಂಗ್ ಹಾಕುವಾಗ ಕಡಿಬೇಕಾಯಿತು, ಅದಲ್ಲೇ ಇದೆ.
ಹಾಂ, ಓಕೆ.
ನಾನು ಯಾರಿಗೂ ಹೊರಗಡೆ ಕೊಟ್ಟಿಲ್ಲ ಅದನ್ನ, ಅದಲ್ಲೇ ಅಲ್ಲೇ ಬಿಟ್ಟಿದ್ವಿ.
ಓ, ಕಡ್ದು ಅಲ್ಲೇ ಬಿಟ್ಟಿದ್ದೀರಾ. ಓಕೆ, ಹೋಗ್ಬಾರ್ದು.
ಅಂದರೆ ಇಲ್ಲಿದೇನು ಹೊರಗಡೆ ಹೋಗ್ಬಾರ್ದು.
ಹೌದು, ನಮ್ಮ ತೋಟದಿಂದ ಆಚೆಗೆ ಏನೂ ಹೋಗ್ಬಾರ್ದು, ನಮ್ಮ ತೋಟಕ್ಕೆ ಏನೂ ಬರಬಾರ್ದು.
ಎಲ್ಲ ಹಿಂಗೆ ಬಿದ್ದಿರ್ತವೆ ಮರದ ದಿಮ್ಮಿಗಳು, ಅವೆಲ್ಲ ಹಂಗೆ ಡಿಕಂಪೋಸ್ ಆಗಬೇಕು.
ಮರದ ದಿಮ್ಮಿಗಳೆಲ್ಲ ಕಟ್ ಮಾಡಿ.
ಅದನ್ನ ಮುಟ್ಟಲ್ಲ, ಅದನ್ನ ಜರ ಡಿಸ್ಟರ್ಬು ಮಾಡಲ್ಲ ನಾವು.
ಹೌದು
ಅಂದ್ರೆ ಈ ಭೂಮಿ ಒಂದು ಜೋರು ಮಳೆ ಆದ್ರೆ ಸರ್ ಎಷ್ಟು ನೀರು ಇಂಗಿಸ್ಕೊಳ್ಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹೌದು. ಹ್ಞೂ
ಒಂದು ಎಕರೆ ಅಲ್ಲ, ಒಂದು ಅಂದ್ರೆ ಇಷ್ಟ ಇದು ಮೂರು ಎಕರೆ ಇದೆ ಸರ್.
ಇದೇನಿದೆ ಸರ್ ಇದು ಜಾಗ ನಿಮ್ಮ ಎಷ್ಟು? ಮೂರು ಎಕರೆ.
ಮೂರು ಎಕರೆಲ್ಲೂ ನೀರು ಕೆಳಗಡೆ ಬಿದ್ರೆ ನಿಮಗೆ ಭೂಮಿ ಈ ಟಾರ್ ರೋಡ್ ಮೇಲೆ ಮಾಮೂಲಿ ರಸ್ತೆ ಅಂತ ಮಾಡ್ಕೊಂಡಿದೀವಿ ಈಗ ಸದ್ಯಕ್ಕೆ, ಈ ರಸ್ತೆ ಮೇಲೆ ಬಿದ್ರು ನೀರು ನಿಲ್ಲಲ್ಲ, ಅದು ಹೋಗ್ಬಿಟ್ಟಿರುತ್ತೆ.
ಹಾಂ ಹೌದು, ಇದು ಓಕೆ ಹಾಕಿರೋದು.
ಈಗ ನಾವು ಹಾಕಿದ್ವಲ್ಲ ಅದು ಹೋಗ್ಬಿಟ್ಟಿರುತ್ತೆ.
ಹ್ಞೂ ಬಟ್ ಏನಂದ್ರೆ ಅಲ್ಲಿ ಕುಡ್ದಷ್ಟು ಬೇಗ ಇದು ಕುಡಿಯಲ್ಲ.
ಅಂದ್ರೆ ಈ ಭೂಮಿ ಕುಡಿಯೋ ತಾಕತ್ತಿದೆ, ಇದು ಕುಡಿಯಲ್ಲ. ಇದೊಂದು ಸ್ವಲ್ಪ ಲೇಟಾಗಿ ಕುಡಿದ್ರು ಎಲ್ಲೂ ಹರಿದು ಹೋಗಲ್ಲ ನೀರು.
ಹೌದು, ಹರಿದೋಗಲ್ಲ. ಹೌದು.
ನಿಮಗೆ ಭೂಮಿ ಯಾವಾಗ ಟಾರ್ ಹಂಗ್ ಮಾಡ್ಕೊಂತೀರಾ, ತಪ್ಪಿದ್ರೆ ಉಳುಮೆ ಗಿಳ್ಮೆ ಜಾಸ್ತಿ ಮಾಡಿ ಟ್ರ್ಯಾಕ್ಟರ್ಗಳು ಜಾಸ್ತಿ ತಗೊಬರ್ತೀರಾ, ಅವಾಗ ಭೂಮಿ ಟಾರ್ ಹಂಗ್ ಆಗುತ್ತೆ, ಗಟ್ಟಿ ಆಗುತ್ತೆ, ಒಳಗಡೆ ಒಂದು ರಂಧ್ರಗಳು ಇರಲ್ಲ ಭೂಮಿಲಿ.
ಹ್ಞೂ ಇರಲ್ಲ. ಹೌದು.
ಆಗ ನಿಮಗೆ ನೀರು ಹರಿದು ಹೋಗುತ್ತೆ, ತಪ್ಪಿದ್ರೆ ನಿಮ್ಮ ಭೂಮಿ ಫಲವತ್ತತೆನ ಕರ್ಕೊ ಹೋಗುತ್ತೆ. ಜೊತೆಗೆ ನೀರು ಕರ್ಕೊ ನೀರು ಹೋಗೋದಲ್ದೆ ಭೂಮಿ ಫಲವತ್ತತೆನ ತಗೋ ಹೋಗುತ್ತೆ.
ಹ್ಞೂ ಬನ್ನಿ ಸರ್, ಈಗ ನಿಮ್ಮ ಮಂಡ್ಯಕ್ಕೆ ಹೋಗೋಣ. ಅದು ಮೈಸೂರು, ಇದು ಮಂಡ್ಯ.
ಏನಿಲ್ಲ ಸರ್, ಇದು ನಮ್ದು ಏನಂತಂದ್ರೆ ಇದು ಮಂಡ್ಯ ಡಿಸ್ಟಿಕ್ ಅಲ್ಲಿ ಇದೆ ತೋಟ.
ಹಾಂ ಹಾಂ ಹೌದು,
ಅದು ಬಾರ್ಡ್ರು ನಾವೇನ್ ನೋಡ್ತೀವಿ, ಫೆನ್ಸ್ ದಾಟಿದ್ರೆ ಮೈಸೂರು, ಮೈಸೂರು ಡಿಸ್ಟಿಕ್ ಮಧ್ಯದಲ್ಲ, ಇದು ಮಂಡ್ಯ ಪೂರ್ತಿ.
ಅದು ಮೈಸೂರು. ಸೊ ಎರಡರ ಮಧ್ಯದಲ್ಲಿ ಇದೀವಿ. ಮಂಡ್ಯ. ಓಕೆ.
ನಮ್ಮ ಭೂಮಿ ಇರೋದು ಪೂರ್ತಿ ಮಂಡ್ಯ.
ಹಾಂ, ಫೆನ್ಸಿಂಗ್ ದಾಟಿದ್ರೆ ಮೈಸೂರು.
ಆ ಫೆನ್ಸಿಂಗ್ ದಾಟಿದ್ರೆ ಮೈಸೂರು, ಟಿ ನರಸೀಪುರ ತಾಲೂಕು, ಇದು ಮಳವಳ್ಳಿ ತಾಲೂಕು.
ಏ ಸೂಪರ್ ಸರ್. ಒಂದೇ ಒಂದು ಬೇಲಿ ಹಾರಿದ್ರೆ ಬೇರೆ ಡಿಸ್ಟಿಕ್ ನಾವು.
ಬೇರೆ ಡಿಸ್ಟಿಕ್ ಅಲ್ಲಿ ಇರ್ತೀವಿ. ನಿಮ್ಮ ಡಿಸ್ಟಿಕ್ ನೀವು ಹೋಗ್ತೀರಾ?
ಇಲ್ಲಿಂದ ನಾನು ಆ ಕಡೆ ಆರ್ಬಿಟ್ರೆ ನಮ್ಮೂರಿಗೆ ಹೋಗ್ಬಿಡ್ತೀನಿ ಸರ್.
ಏ ಆರಾಮ.
ನಮ್ಮದು ಮಂಡ್ಯನೇ ಸರ್,
ಹಾಂ ಓಕೆ. ಅದೇ ತೋಟ ಇರೋದು, ತೋಟ ಇರೋದು ಮಂಡ್ಯ.
ಇರೋದು ವಾಸ ಇರೋದು ಮೈಸೂರು, ಬಟ್ ನನ್ನ ಹೆಸರಲ್ಲಿ ಇರೋ ಜಮೀನು ಇರೋದು Mandya, K R S Mandya.
K R S K R S back water. Okay,
So ನಾವು ಒಂದು ಸ್ವಲ್ಪ ಮಂಡ್ಯದ ಮಂಡ್ಯಕ್ಕೆ ಸೇರ್ತೀವಿ.
ಮಂಡ್ಯದವರು ನೀವು. ಏ
ಇವಾಗ ಜನ ನನ್ನ ಗುರುತಿಸೋದು ಏನು ಹೇಳಿ, ಬಿಂಡಳ್ಳಿ naisargika baduku ಅಂತಾನೆ.
ಹಾಂ ಓಕೆ ಓಕೆ.
ಯಾರು ಮೈಸೂರು ಕೇಶವನ್ನಲ್ಲ.
ಹಾಂ ಸರ್, ಈಗ ವಿ ಸಿ ಫಾರ್ಮ್ಗೆ ಹೋಗೋಣ.
ಏ ಖಂಡಿತ ಸರ್.
ಹಾಂ ಓಕೆ. ಇದೆಲ್ಲ ನಾರ್ಮಲ್ ಸ್ಟಾರ್ಟಿಂಗ್ ಹಾಕಿದ್ದು ಇಷ್ಟೇ ಎಷ್ಟು ನೀರಿನ ವ್ಯವಸ್ಥೆ ಇತ್ತಲ್ಲ ಅವಾಗ ಅವಾಗ ಬೋರ್ ಇತ್ತು, ಆದರೆ ಪೈಪ್ ಲೈನ್ ಮಾಡ್ಕೊಂಡಿರ್ಲಿಲ್ಲ, ಅದಕ್ಕೆ ಇಷ್ಟು ಹಾಕ್ಸಿದ್ವಿ.
ಹ್ಞೂ ಆಗ ನಿಮ್ಮಲ್ಲಿ ಬೋರ್ ಇರಲಿಲ್ಲ, ಮಾಡಿರಲಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಇದೇ ಥರ ಹಾಕ್ತೀರಾ?
ಅವ ಇಲ್ಲ ಇಲ್ಲ, ಅಗಸೆ ಜಾಸ್ತಿ ಹಾಕಲ್ಲ, ಬೇರೆ ಬೇರೆ ಗಿಡಗಳನ್ನ ನಾನು ಹಾಕ್ತೀನಿ. ಈ ಗ್ಲಿರಿ Gliricidia ಹಾಕ್ಬೋದು, ಅಗಸೆ ಒಂದೊಂದು ಹಾಕ್ಬೋದು.
ಅಕ್ಸ್. ಹ್ಞೂ
ನೋಡಿ ಇವೆಲ್ಲ ಆ ತೊಗರಿಕಾಯಿ ಅದಕ್ಕೆ ಅದೇ ಬಂದಿರೋದು, ನನಗೆ ಗೊತ್ತಿಲ್ಲ.
ಹೌದು. ಏ ಇದಿಲ್ಲೇನಿಲ್ಲ ಸರ್, ಪಕ್ಷಿಗಳು ತಿಂದಿರ್ತಾವಲ್ಲ,
ಬೀಜ ತಿಂದು ಹಾಕಿರ್ತಾವೋ ಇಲ್ಲ ನಾವೇ ಈ ಅಗಸೆ ಹಾಕುವಾಗ ಮಿಕ್ಸ್ ಆಗಿ ಒಂದು ಬಂದಿರೋದು. ಮೂರು ಗಿಡ ಬಂದಿದೆ, ಮೂರು ಗಿಡನೂ ಚೆನ್ನಾಗಿ ಬರ್ತಾಯಿದೆ.
ಬಂದಿರೋದ ಗೊತ್ತಿಲ್ಲ. ಹಾಂ
ನಮಗೊಂದು ಎರಡು.
ಸರ್, ಮರಗೆಣ್ಸಲ್ಲ ಇದು?
ಹಾಂ ಹೌದು, ಮರಗೆಣಸು.
ಏಯ್ ಸೂಪರ್. ಹಾಂ,
ಏ ಹೋದಾಗ ಒಂದೊಂದು ಒಂದೊಂದು ಕಿತ್ಕೊಂಬಂದು ಹಾಕ್ಬಿಡ್ತೀನಿ ಸರ್.
ಯಾವ್ರ ತೋಟಕ್ಕೆ ಹೋದ್ರೆ ಒಂದು ಕಿತ್ಕೊಂಡ್ ಬಂದ್ಬಿಡ್ತೀರಾ.
ನಮ್ದೇನಂದ್ರೆ ಅಲ್ಲಿ ಹೋಗೋದು ಒಂದೊಂದು ಕಿತ್ಕೊಬರೋದು ಹಾಕ್ಬಿಡೋದು.
Super sir.
ವಿಡಿಯೋದಲ್ಲಿ ನೀವೆಲ್ಲರೂ ಮರಗೆಣಸು ಕೀಳೋದನ್ನ ನೋಡಿದ್ರೆ ನನ್ನ ವಿಡಿಯೋದಲ್ಲಿ ಆ ಗೆಣಸಿನ ಮೇಲ್ಗಡೆ ಭಾಗ ಎಲ್ಲ ನಾನು ತಗೊಬಂದಿರ್ತೀನಿ ಇಲ್ಲಿ ಇಲ್ಲಿ ನಾಟಿ ಮಾಡೋಕ್ಕೆ.
ಹಾಂ ಓಕೆ, ಕೆಳಗಡೆ ತಿಂದೆ. Super sir.
ಈಗ ನೋಡಿ, ಈಗ ನಾವು ಬದನೆ ಹಾಕೊಂಡಿದ್ದೀವಲ್ವಾ, ಸಣ್ಣದಾಗಿ ಇಷ್ಟಾಗಲ ಜಾಗ ಮಾತ್ರ ಕೈ ಏನೋ ಕ್ಲೀನ್ ಮಾಡ್ಕೊಂಡು ಬದನೆ ಹಾಕೊಳ್ಳೋದು,
ಹ್ಞೂ ಹೌದು, ಇನ್ನು ಮಿಕ್ಕಿದಲ್ಲಿ ಕಳೆ ಹಾಗೆ ಇರುತ್ತೆ.
ಹಾಗೆ ಇರುತ್ತೆ, ಅದ್ರ ಪಾಡಿಗೆ ಅದು ಬೆಳೆಯುತ್ತೆ.
ಸೂಪರ್. ಆಯ್ತು ಸರ್, ಬನ್ನಿ, ಈಗ ಟೈಮ್ ಆಗೋಯ್ತು, ವಿ ಸಿ ಫಾರ್ಮ್ಗೆ ಹೋಗೋಣ.
ಬನ್ನಿ ಸರ್.
ನೋಡೋದಲ್ಲ ರೈತ ಮಿತ್ರ, ಯಾವ ಥರ ಇತ್ತು ನಮ್ಮ Krushi baduku ವಿನೋದ್ ಅವರ ಈಗ ತಾನೇ ಸ್ಟಾರ್ಟ್ ಮಾಡಿರೋ ತೋಟ. ಸೊ ಇನ್ನೂ ಒಂದು ಐದಾರು ತಿಂಗಳಾದ ನಂತರ ಇದು ಯಾವ ಥರ ಬೆಳೆಯುತ್ತೆ ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ನಮ್ಮ ಚಾನಲ್ ಬರುತ್ತೆ, ವಿನೋದ್ ಅವ್ರ ತೋಟದ್ದು ಎಲ್ಲನೂ ನೋಡ್ತಾ ಇರಿ. ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.